ಭಯೋತ್ಪಾದಕರು ಅವ್ರ ಕೆಲಸನೇ ಭಯೋತ್ಪಾದನೆ ಮಾಡುವುದು, ಅವ್ರ ಕೆಲಸವೇ ಆತಂಕವಾದವನ್ನು ಸೃಷ್ಟಿ ಮಾಡುವುದು. ಆದರೆ ಇಷ್ಟೊಂದು ವಿಶಾಲವಾದಂಥ ರಕ್ಷಣಾ ಇಲಾಖೆ ಇವೆಲ್ಲವೂ ಇದ್ದಾಗಲೂ ಸಹಿತ ಈ ರೀತಿಯಾದಂಥ ಗಡಿ ದಾಟಿ ಬಂದು ಇಲ್ಲಿ ಕೊಲೆಗಳನ್ನು ಅಥವಾ ಹತ್ಯೆಗಳನ್ನು ಮಾಡಿ ಬಹಳ ಸರಳವಾಗಿ ಮತ್ತೆ ಹೋಗ್ತಾರೆ ಅಂತಂದರೆ ಇದು ವೈಫಲ್ಯ ಯಾರದು? BJP ಮಾಡ್ಕೊಂಡು ಬಂದಿರತಕ್ಕಂಥದ್ದು ಒಂದೇ ಟ್ರಂಪ್ ಕಾರ್ಡ್ ಇದೆ. ಆ ಟ್ರಂಪ್ ಕಾರ್ಡ್ ಏನು ಅಂದರೆ ದೇಶಭಕ್ತಿ. ದೇಶಭಕ್ತಿಯನ್ನು, ದೇಶ ಪ್ರೇಮವನ್ನು ಮುಂದೆ ತಂದುಬಿಟ್ರೆ ನಮ್ಮ ವೈಫಲ್ಯಗಳನ್ನು ಮುಚ್ಕೋಬಹುದು ನಾವು ಅನ್ನುವುದನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ರಕ್ಷಣಾ ಸಚಿವರು ಹೇಳ್ತಾರೆ, ಆಂಜನೇಯ ಹೇಗೆ ಲಂಕೆಯನ್ನು ದಹನ ಮಾಡಿದನೋ ಹಾಗೆ ನಾವು ಪಾಕಿಸ್ತಾನಕ್ಕೆ ನುಗ್ಗಿ ನುಗ್ಗಿ ಹೊಡಿತೀವಿ, ಲಂಕಾ ದಹನ ಮಾಡಿದಾಗೆ ನಾವು ಮಾಡ್ತೀವಿ, ಯಾಕಂದರೆ ನಾವು ಆಂಜನೇಯನ ವಂಶಸ್ಥರು ಅಂತ ಹೇಳ್ತಿರಲ್ಲ ಸ್ವಾಮಿ. ಎಲ್ಲಿ ಸ್ವಾಮಿ ಹೋಗಿದ್ರಿ? ಪುಲ್ವಾಮಾ ದಾಳಿ ಏನಕ್ಕಾಯ್ತು? ರಾಜಕಾರಣಕ್ಕೆ, ಚುನಾವಣೆಗೆ ಬಳಸ್ಕೊಂಡ್ರಲ್ವಾ? ಸೈನಿಕರ ಮೇಲಿರ್ತಕ್ಕಂಥ ಒಂದು ಅನುಕಂಪವನ್ನು ತಂದು. ಇವಾಗೂ ಸಹಿತ ಬಿಹಾರ ರಾಜ್ಯದಲ್ಲಿ ಚುನಾವಣೆ ನಡೀತಾ ಇದೆ. ಇಲ್ಲಿ ಸಹಿತ ಇಲ್ಲಿ ಜನರು 26 ಜನರ ಮಾರಣ ಹೋಮ ಆದಾಗ ಇವ ಪ್ರಧಾನಿಯವರು ಓಡಿ ಬಂದರು ಎಲ್ಲಿಂದ? ಬೇರೆ ದೇಶದಿಂದ ಏನೋ ಬಂದವರು ಸಾಂತ್ವನ ಹೇಳ್ತಾರೆ ಅಂದರೆ ಇವ್ರು ಹೋಗಿದ್ದು ಬಿಹಾರ ಚುನಾವಣೆಗೆ ಇಲೆಕ್ಷನ್ ಕ್ಯಾಂಪೇನ್ ಮಾಡೋದಕ್ಕಲ್ವಾ? ನಮ್ಮ ವಿಶ್ವಗುರು ಅಂತ ಹೇಳ್ತೀರಿ ಮೋದಿಗೆ, ಸಂತೋಷ. ಅಕಸ್ಮಾತ್ ಅವ್ರು ವಿಶ್ವಗುರು ಆದ್ರೂ ಸಹಿತ ನಮ್ಗೆ ಸಂತೋಷ, ಯಾಕಂದ್ರೆ ನಮ್ಮವರೊಬ್ಬರು ಆದರೂ ವಿಶ್ವಗುರು ಅಂತ. ಆದರೆ ಈ ವಿಶ್ವಗುರುವಿನ ಕೀಲಿ ಕೈ ಎಲ್ಲಿದೆ? ಟ್ರಂಪ್ ಹತ್ರ ಇದೆ.
ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ political.com ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಪೆಹಲ್ಗಾಮ್ ಉಗ್ರ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅದಾದಮೇಲೆ ನಡೆದಂತಹ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಗೆ ಸಂಬಂಧಪಟ್ಟಂತೆ ಈಗ ರಾಜಕಾರಣಕ್ಕೆ ಬಳಸಿಕೊಳ್ಳುವಂತಹ ಸಂಗತಿಗಳು ಗೊತ್ತಾಗ್ತಾ ಇದ್ದಾವೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮೊದಲಿಗೆ ಕಾಂಗ್ರೆಸ್ ತಿರಂಗ ಯಾತ್ರೆಯನ್ನು ಮಾಡಿತ್ತು. ಈಗ BJP ದೇಶಾದ್ಯಂತ ತಿರಂಗ ಯಾತ್ರೆ ಮಾಡುವಂತಹ ಯೋಜನೆಯನ್ನು ರೂಪಿಸಿಕೊಂಡಿದೆ. ಇದರಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತು BJP ಹೇಗೆ ರಾಜಕೀಯವನ್ನು ಮಾಡ್ತಿದ್ದಾವೆ ಮುಖ್ಯವಾಗಿ, ಯಾಕೆಂದರೆ ಕೇಂದ್ರದಲ್ಲಿ ಅಧಿಕಾರದಲ್ಲಿರೋದು BJP. ಆ ಕಾರಣಕ್ಕೋಸ್ಕರ BJP ಹೇಗೆ ತಿರಂಗ ಯಾತ್ರೆಯನ್ನು ರಾಜಕೀಯಗೊಳಿಸ್ತಿದೆ, ಅದರಲ್ಲೂ ಸಾಮಾನ್ಯವಾಗಿ ಇಂಥ ಭಾವನಾತ್ಮಕ ವಿಷಯಗಳನ್ನು ಅತಿ ಹೆಚ್ಚು ರಾಜಕೀಯಕ್ಕೆ ಬಳಸ್ಕೊಳ್ಳುವಂತಹ BJP ಈಗ ಯಾವ ರೀತಿ ಈ ಯುದ್ಧದ ವಿಷಯವನ್ನು, ಆಪರೇಷನ್ ಸಿಂಧೂರದ ವಿಷಯವನ್ನು, ಅಥವಾ ಭಾರತ ಪಾಕಿಸ್ತಾನ ನಡುವಿನ ಯುದ್ಧ ಸಂಬಂಧ ಏನೇ ಅನ್ನಿ ನೀವು, ಆ ವಿಷಯಗಳನ್ನು ಹೇಗೆ ರಾಜಕೀಯಗೊಳಿಸ್ತಾ ಇದೆ, ರಾಜಕೀಯಕ್ಕೆ ಬಳಸ್ಕೊಳ್ತಿದೆ ಅನ್ನುವಂಥದ್ದನ್ನು ನೋಡೋಣ ಇವತ್ತಿನ ವಿಡಿಯೋದಲ್ಲಿ. ನಮ್ಮ ಜೊತೆ ಇದರ ಬಗ್ಗೆ ಮಾತಾಡಲಿಕ್ಕೆ ಹಿರಿಯ ಪತ್ರಕರ್ತರು ಮತ್ತು ರಂಗಕರ್ಮಿಗಳು ಆದಂತಹ ಶಶಿಕಾಂತ್ ಯಡಹಳ್ಳಿಯವರಿದ್ದಾರೆ. ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೀನಿ. ನಮಸ್ಕಾರ ಸರ್.
ಅವ್ರ ಜೊತೆಗೆ ನಾನು ಮಾತುಕತೆಯನ್ನು ಶುರು ಮಾಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಕಾರ್ಯಕ್ರಮವನ್ನು ಶುರು ಮಾಡ್ತೀನಿ. ಸರ್, ಈಗ ಪೆಹಲ್ಗಾಮ್ ಉಗ್ರ ದಾಳಿ ಆಯಿತು, ಅದಾದಮೇಲೆ ಮುಂದಿನ ಹಂತ ಆಪರೇಷನ್ ಸಿಂಧೂರ. ಆಪರೇಷನ್ ಸಿಂಧೂರ್ ಆದಂತಹ ಮರುದಿನವೇ ರಾಜ್ಯದಲ್ಲಿ ಕಾಂಗ್ರೆಸ್ನವರು ಒಂದು ತಿರಂಗ ಯಾತ್ರೆ ಮಾಡಿದರು. ಈಗ BJP ಇಡೀ ದೇಶಾದ್ಯಂತ ತಿರಂಗ ಯಾತ್ರೆ ಮಾಡಲಿಕ್ಕೆ ಹೊರಟಿದೆ. ಇದು ಭಾಳ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಇದರಲ್ಲಿ ರಾಜಕೀಯಕ್ಕೆ ಯುದ್ಧ ಅನ್ನುವಂಥ ವಿಷಯವನ್ನು, ಅಥವಾ ಈ ಭಾರತ ಪಾಕಿಸ್ತಾನ ಸಂಬಂಧದ ವಿಷಯವನ್ನು, ಸೈನಿಕರ ಕಾರ್ಯಾಚರಣೆ ವಿಷಯವನ್ನು ಬಳಸ್ಕೊಳ್ಳಾಗ್ತಿದೆ ಅಂತ ನಿಮಗೆ ಏನನ್ಸುತ್ತೆ ಇದ್ರ ಬಗ್ಗೆ?
ಈಗ ತಿರಂಗ ಯಾತ್ರೆ ಮಾಡುವ ಅಗತ್ಯ ಇತ್ತು BJPಗೆ.
ಹ್ಞೂ
ಯಾಕೆ ಅಂದರೆ BJP ಸರ್ಕಾರ, ಮೋದಿ ಪ್ರಧಾನಿ ಅವರ ಮಾಡಿದಂಥ ಈ ಒಂದು ವೈಫಲ್ಯಗಳಿದಾವಲ್ಲ, ಈ ವೈಫಲ್ಯಗಳನ್ನು ಮುಚ್ಚಾಕಬೇಕಾಗಿದೆ.
ಹ್ಞೂ
ಈವಾಗ ಜನರಿಗೆ ಭಾಳ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಯಾಕೆ ಅಂತಂದರೆ ಇಲ್ಲಿವರೆಗೂ ಸಹಿತ ಅಲ್ಲಿ ಇರ್ತಕ್ಕಂಥ 26 ಜನ ಅಮಾಯಕರ ಅಥವಾ ನಾಗರಿಕರ ಅಥವಾ ಪ್ರವಾಸಿಗರ ಹತ್ಯೆ ಆಯಿತು ಭಯೋತ್ಪಾದಕರಿಂದ.
ಹೌದು,
ಹತ್ಯೆ ಆಯಿತು ಅಂದರೆ ಅದಕ್ಕೆ ಕಾರಣ ಯಾರು ಅಂತ ಹುಡುಕಕ್ಕೆ ಶುರು ಮಾಡಿದರು. ಕಾರಣ ಯಾರು? ಸೆಕ್ಯೂರಿಟಿ ಇರಲಿಲ್ಲ, ಭದ್ರತಾ ವೈಫಲ್ಯ ಆಯಿತು. ಭದ್ರತಾ ವೈಫಲ್ಯ ಆಗಿರೋದ್ರಿಂದ, ಯಾಕಂದರೆ ಅದು
ಭದ್ರತಾ ವೈಫಲ್ಯ ಜೊತೆಗೆ ಗುಪ್ತಚಾರ ಇಲಾಖೆಯ ವೈಫಲ್ಯ ಕೂಡ ಆಗಿತ್ತು.
ಇಲ್ಲ. ಗುಪ್ತಚಾರ ಇಲಾಖೆ ಮೋದಿಯವರಿಗೆ ಸ್ಪಷ್ಟವಾಗಿ ಹೇಳಿದೆ, ನೀವು ಇಲ್ಲಿ ಬರಬೇಡಿ, ಅಪಾಯ ಇದೆ ಅಂತ. ಮೋದಿಯವರು ಅಲ್ಲಿ ವಿಸಿಟ್ ಮಾಡಬೇಕಾಗಿತ್ತು,
ಹಾಂ, ನಿಮ್ಮ ಪ್ರಕಾರ ಅದಕ್ಕೆ ಅದೇ ಕಾರಣಕ್ಕೋಸ್ಕರ ಪೆಹಲ್ಗಾಮ್ಗೆ ಹೋಗ್ಲಿಲ್ವ ಅವರು?
ಹೋಗಲಿಲ್ಲ ಅವರು.
ಹ್ಞೂ
ಅವರು ತಮ್ಮ ಭೇಟಿಯನ್ನು, ಕಾಶ್ಮೀರ್ ಭೇಟಿಯನ್ನು ರದ್ದು ಮಾಡಿದರು 3 ದಿನದ ಹಿಂದೆ. ಆ ಇದ್ದಕ್ಕಿದ್ದಂಗೆ ಭೇಟಿಯನ್ನು ರದ್ದು ಮಾಡೋದಕ್ಕೆ ಕಾರಣ ಏನು? ರಕ್ಷಣಾ ಅದೇನು ಬೇಹುಗಾರಿಕೆ ಇಲಾಖೆ ಇದೆ, ಅವರು ಭಾಳ ಸ್ಪಷ್ಟವಾಗಿ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದರು, ದಯವಿಟ್ಟು ಬರಬೇಡಿ, ಇಲ್ಲಿ ಈಗಾಗಲೇ ಈ ರೀತಿಯಾದಂಥ ಷಡ್ಯಂತ್ರ ನಡೀತಾ ಇದೆ. ಆ ಒಂದು ಮಾಹಿತಿಯನ್ನು ಅವರು ರಕ್ಷಣಾ ಇಲಾಖೆ ಕೊಡಬೇಕಾಗಿತ್ತು, ಆದರೆ ಕೊಡಲಿಲ್ಲ. ಸೊ ಉದ್ದೇಶಪೂರ್ವಕವಾಗಿ ಮಾಡಿದ್ರೋ ಅಥವಾ ಗೊತ್ತಿದ್ದು ಮಾಡಿದ್ರೋ ಗೊತ್ತಿಲ್ಲದೆ ಮಾಡಿದ್ರೋ ನಮಗೆ ಗೊತ್ತಿಲ್ಲ. ಆದರೆ ಅಲ್ಲಿರ್ತಕ್ಕಂಥ 26 ಜನರ ಸಾವಿನ ಹೊಣೆಯನ್ನು ಹೊರಬೇಕಾದವರು ಯಾರು? ಭಯೋತ್ಪಾದಕರು. ಅವ್ರ ಕೆಲಸನೇ ಭಯೋತ್ಪಾದನೆ ಮಾಡುವುದು, ಅವ್ರ ಕೆಲಸವೇ ಆತಂಕವಾದವನ್ನು ಸೃಷ್ಟಿ ಮಾಡುವುದು. ಆದರೆ ಅದು ಆಗದ ಹಾಗೆ ತಡೆಯುವ ಕೆಲಸಕ್ಕೋಸ್ಕರ ಇಂಥ ಒಂದು ದೊಡ್ಡ ದೇಶ, ಇಷ್ಟೊಂದು ವಿಶಾಲವಾದಂಥ ರಕ್ಷಣಾ ಇಲಾಖೆ, ಅದರ ಜೊತೆಗೆ ಅಷ್ಟೊಂದು ಜನ ಸೈನಿಕರು, ಅಷ್ಟೊಂದು ತೋಪುಗಳು, ಅಷ್ಟೊಂದು ಮದ್ದುಗಳು, ಅಷ್ಟೊಂದು ವೆಪನ್ಸ್ಗಳು, ಇವೆಲ್ಲವೂ ಇದ್ದಾವಲ್ಲ. ಸೊ ಇವೆಲ್ಲವೂ ಇದ್ದಾಗಲೂ ಸಹಿತ ಈ ರೀತಿಯಾದಂಥ ಗಡಿ ದಾಟಿ ಬಂದು ಇಲ್ಲಿ ಕೊಲೆಗಳನ್ನು ಅಥವಾ ಹತ್ಯೆಗಳನ್ನು ಮಾಡಿ ಬಹಳ ಸರಳವಾಗಿ ಮತ್ತೆ ಹೋಗ್ತಾರೆ ಅಂತಂದರೆ ಇದು ವೈಫಲ್ಯ ಯಾರದು? ರಕ್ಷಣಾ ಇಲಾಖೆದ?
ಬೇಹುಗಾರಿಕೆ ಇಲಾಖೆಯಿಂದ, ಕೇಂದ್ರ ಸರ್ಕಾರದ? ಯಾಕೆಂದರೆ ಅಲ್ಲಿರ್ತಕ್ಕಂಥದ್ದು
ನೋಡಿ, ತಾಂತ್ರಿಕವಾಗಿ ಯಾರದೇ ಇರ್ಬೋದು, ಆದರೆ ನೈತಿಕವಾಗಿ ಕೇಂದ್ರ ಸರ್ಕಾರದ್ದು.
ತಾಂತ್ರಿಕವಾಗಿಯೂ ಮತ್ತು ನೈತಿಕವಾಗಿಯೂ ಇನ್ನು ನೀವೇನೇನೇ ಹೇಳಿದರೂ ಸಹಿತ ಅವು ಎಲ್ಲದಕ್ಕೂ ಕಾರಣ ಭಾಳ ಭಾಳ ಸ್ಪಷ್ಟವಾಗಿರುತ್ತೆ. ನನ್ನ ಮನೇಲಿ ಕಳ್ತನ ಆಯಿತು ಅಂತಂದರೆ ಆ ಕಳ್ತನಕ್ಕೆ ಕಾರಣ ಯಾರು? ಕಳ್ಳರು ಸರಿ, ಅದರ ರಕ್ಷಣೆ ಕೊಡಬೇಕಾದವರು ಯಾರು? ಅವರು ಮಲ್ಕೊಂಡಿದ್ರು, ಪೊಲೀಸರೆಲ್ಲ ಮನೇಲಿ ಮಲ್ಕೊಂಡಿದ್ರು. ಆವಾಗ ನಾವೇನು ಮಾಡ್ತೀವಿ, ನೋಡಿ ಸರ್ ಪೊಲೀಸರು ಬೀಟಿಗೆ ಬಂದಿಲ್ಲ, ಪೊಲೀಸರು ಕೆಲಸ ಮಾಡ್ತಾ ಇಲ್ಲ, ಇದನ್ನೆಲ್ಲ ಹೇಳ್ತೀವಲ್ವ. ಅದೇ ರೀತಿಯಾಗಿ ಅದು ಗೊತ್ತಿತ್ತು, ಯಾಕಂದರೆ ಅಪಾಯಕಾರಿಯಾಗಿರ್ತಂಥ ಸ್ಥಳ ಅದು ಸಹಿತ ಪ್ರತಿಯೊಬ್ಬರನ್ನು ನಂಬಿಸಿದ್ರು. ಓ, ಪ್ರವಾಸೋದ್ಯಮ ಬನ್ನಿ, ಇವಾಗೆಲ್ಲವೂ ಸಹಿತ ನಿಂತೋಗ್ಬಿಟ್ಟಿದೆ, ಮೊದಲಿನ ಹಾಗಿಲ್ಲ, ಎಲ್ಲ ರಕ್ಷಣೆಯನ್ನು ಕೊಡ್ತಾ ಇದ್ದೀವಿ ಅಂತ ಹೇಳಿ ದೇಶದ ಬೇರೆ ಬೇರೆ ಭಾಗಗಳಿಂದ ಜನರನ್ನ ಅಲ್ಲಿ ಕರೆಸಿ ಈ ರೀತಿಯಾದಂಥ ಯಾವುದು ಅಲ್ಲಿ ಹೋಗ್ಲಿಕ್ಕೆ ದಾರಿಗಳಿಲ್ಲ, ವೆಹಿಕಲ್ಗಳು ಹೋಗೋದಿಲ್ಲ ಅಂಥ ಒಂದು ಸಂದರ್ಭದಲ್ಲಿ ಬರೀ ಅಲ್ಲಿ ಕುದುರೆ ಮೇಲೆ ಮಾತ್ರ ಹೋಗ್ಲಿಕ್ಕೆ ಸಾಧ್ಯತೆಗಳಿದ್ದಾವೆ. ಅಂಥ ಅತ್ಯಂತ ಆಯಕಟ್ಟಿನ ಜಾಗದಲ್ಲಿ ಇಷ್ಟೊಂದು ಜನರ ಹತ್ಯೆಗೆ ಕಾರಣ ಆದವರು ಯಾರು ಅನ್ನೋದು ದೇಶದ ಜನಕ್ಕೆ ಸರಿಯಾಗಿ ಗೊತ್ತಿದೆ. ಆದ್ದರಿಂದ ಭದ್ರತಾ ವೈಫಲ್ಯ ಇದೆಯಲ್ಲ, ಅದನ್ನು ಮರೆಮಾಚಬೇಕಾಗಿದೆ. ಅದಕ್ಕೋಸ್ಕರ ಏನು ಮಾಡಿದರು, ಇದ್ದಕ್ಕಿದ್ದ ಹಾಗೆ ಯುದ್ಧ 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 ಅಂತ ಇಡೀ ದೇಶಾದ್ಯಂತ ಯುದ್ಧದ ಉನ್ಮಾದವನ್ನು ಸೃಷ್ಟಿ ಮಾಡಿದ್ರಲ್ವಾ. ಮಾಧ್ಯಮಗಳು ಸಹಿತ ಅದನ್ನೇ ಪ್ರತಿನಿತ್ಯ 24/7 ಯುದ್ಧ ಆಗೋಗ್ಬಿಡುತ್ತೆ.
ಹೌದೌದು.
96 ಗಂಟೆ ಒಳಗಡೆ ಇಡೀ ಪಾಕಿಸ್ತಾನವನ್ನು ಸರ್ವನಾಶ ಮಾಡಿ ನಾವು ಲಾಹೋರನ್ನು ವಶಪಡಿಸ್ಕೊಂಡ್ಬಿಡ್ತೀವಿ, ಕರಾಚಿಯನ್ನು ವಶಪಡಿಸ್ಕೊಡ್ತೀವಿ ಅಂತ ಹೇಳ್ತಾನೆ ಹೋದ್ರಲ್ವಾ. ಇವರ ಟೈಮ್ ಬಾಂಡ್ ಬನ್ನಿ 3 ದಿವಸ ಸಾಕು, ಅವ್ರ ಹತ್ರ ವೆಪನ್ಗಳೆಲ್ಲ 3 ದಿನಕ್ಕೆ ಬರ್ತವೆ. ಈ ರೀತಿಯಾದಂಥ ಸುಳ್ಳು ಸುದ್ದಿಗಳನ್ನು ಹೇಳ್ತಾ ಹೇಳ್ತಾ ಹೇಳ್ತಾನೆ ಹೋದರು ಮಾಧ್ಯಮದವರು. ಅದರ ಪೂರಕವಾಗಿ ಮೋದಿ ಭಕ್ತರು, ಸಂಘ ಪರಿವಾರದವರು ಯುದ್ಧ ಯುದ್ಧ ಅಂತ ಕುಣಿಯಕ್ಕೆ ಶುರು ಮಾಡಿದರು. ಓ ಇನ್ನೇನಪ್ಪ, ಜನರು ಸಹಿತ ನಂಬಿದ್ರು, ಯುದ್ಧ ಆಗೋಗ್ಬಿಡುತ್ತೆ, 3 ದಿವಸ ಮುಗಿದೋಗ್ಬಿಡುತ್ತೆ. ಅಲ್ಲ, ಲಾಸ್ಟ್ ಟೈಮ್ ಇಲ್ಲಿ ಕೂತಾಗ
ಅಲ್ಲ ಅಲ್ಲ ನೋಡಿ, ನೀವು ಹೇಳ್ತಾ ಲಾಹೋರ್ನ ವಶಪಡಿಸ್ಕೊಂಡ್ಬಿಡ್ತೀವಿ, ಪಾಕಿಸ್ತಾನ ವಶಪಡಿಸ್ಕೊಂಡ್ಬಿಡ್ತೀವಿ ಅಂತೆಲ್ಲ ಹೇಳ್ತಾರೆ. ವಶಪಡಿಸ್ಕೊತೀವಿ ಸರಿ, ಓಕೆ. ಈಗ ದಕ್ಷಿಣದ ರಾಜ್ಯಗಳು ತಮ್ಮ ತೆರಿಗೆ ದುಡ್ಡಿನಲ್ಲಿ ಉತ್ತರ ಪ್ರದೇಶ, ಬಿಹಾರ ಈ ಥರದ ರಾಜ್ಯಗಳನ್ನು ಸಾಕ್ತಾ ಇದ್ದಾವೆ.
ಸಾಕ್ತಾ ಇದ್ದಾವೆ.
ನಾನು ಆ ಪದ ಬಳಸ್ಬೇಕು ಬೇಡವೋ ಅಂತ ಭಾಳ ಹೆಸಿಟೇಟ್ ಮಾಡ್ತಿದ್ದೆ, ಸಾಕ್ತಿದ್ದಾವೆ.
ಇಲ್ಲ ಇಲ್ಲ, ಪಕ್ಕ ಸಾಕ್ತಾ ಇದ್ದಾವೆ.
ಮುಂದಕ್ಕೆ ಪಾಕಿಸ್ತಾನದ ಪಂಜಾಬು, ಪಾಕಿಸ್ತಾನದ ಬಲೂಚಿಸ್ತಾನ ಇದನ್ನೆಲ್ಲ ನೋಡ್ಕೋಬೇಕಾಗತ್ತೆ ನಾವು.
ಸೊ ಅಲ್ಲ, ಅಗತ್ಯ ಬಿದ್ದರೆ ನೋಡ್ಕೋಬಹುದೇನಪ್ಪ. ಸೊ ಇವಾಗ ಆಗಿರೋದು ಅಂದರೆ ವೈಫಲ್ಯಗಳು ಏನು ಅನ್ನೋದನ್ನು ನಾನು ಮರೆಮಾಚಬೇಕು ಅಂತಂದರೆ ಏನು ಮಾಡಬೇಕು, ಈ ಸದ್ಯಕ್ಕೆ ಅದನ್ನು ವಿಷಯಾಂತರ ಮಾಡಬೇಕು ಅಂದರೆ ನಾವು ಬಹಳ ಮುಖ್ಯವಾಗಿ BJP ಮಾಡ್ಕೊಂಡು ಬಂದಿರತಕ್ಕಂಥದ್ದು ಒಂದೇ ಟ್ರಂಪ್ ಕಾರ್ಡ್ ಇದೆ. ಆ ಟ್ರಂಪ್ ಕಾರ್ಡ್ ಏನು ಅಂದರೆ ದೇಶಭಕ್ತಿ.
ಹ್ಞೂ
ದೇಶಭಕ್ತಿಯನ್ನು, ದೇಶ ಪ್ರೇಮವನ್ನು ಮುಂದೆ ತಂದುಬಿಟ್ರೆ ನಮ್ಮ ವೈಫಲ್ಯಗಳನ್ನು ಮುಚ್ಕೋಬಹುದು ನಾವು ಅನ್ನುವುದನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ಎರಡೇ ಅವ್ರಿಗಿರ್ತಕ್ಕಂಥದ್ದು, ಒಂದು ದೇಶ ಪ್ರೇಮ, ಇಲ್ಲ ಅಂದ್ರೆ ಮುಸ್ಲಿಂ ದ್ವೇಷ. ಇವು ಎರಡನ್ನು ಮಾತ್ರ ಟ್ರಂಪ್ ಕಾರ್ಡ್ ಇಟ್ಕೊಂಡಿದ್ದಾರೆ. ಇಲ್ಲಿವರೆಗೂ ಅದೇ ರೀತಿಯಾಗಿ ನಡ್ಕೊಂಡು ಬಂದಿದ್ದೇವೆ. ಈವಾಗಲೂ ಸಹಿತ ಅದನ್ನು ಮುಚ್ಚಿಸ್ಬೇಕು ಅಂತಂದ್ರೆ ಏನು ಮಾಡೋದು? ತಿರಂಗ ಯಾತ್ರಾ ಮಾಡಿಬಿಡೋಣ. ತಿರಂಗ ಯಾತ್ರಾ ಏನು ಸ್ವಾಮಿ ಮಾಡ್ತೀರಾ ನೀವು? ತಿರಂಗ ಯಾತ್ರಾ ಅಂತಂದ್ರೆ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ದೇಶಭಕ್ತಿ ಇಲ್ವಾ? ಅಲ್ಲಿ ಭಾರತದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಭಾರತೀಯರಿಗೂ ಸಹಿತ ಅವರ ಅಂತರಾಳದಲ್ಲಿ ದೇಶಭಕ್ತಿ ಇದೆ. ಎಲ್ಲೋ ಯಾವುದೋ ಒಂದೊಂದು ಸಣ್ಣ ಸಣ್ಣ ಘಟನೆಗಳನ್ನು ಬಿಟ್ಟು ಬಿಟ್ಟರೆ ಎಲ್ಲರಲ್ಲಿಯೂ ಸಹಿತ ಒಂದು ದೇಶಭಕ್ತಿ ಇದೆ.
ಇರಬೇಕು ಕೂಡ.
ಅಲ್ಲ, ಇರುತ್ತೆ. ನನ್ನ ಜನನಿ ಜನ್ಮ ಭೂಮಸ್ಯ ಸ್ವರ್ಗಾದಪಿ ಗರಿಯೇಸಿ ಅನ್ನಂಥವ್ರು ನಾವು. ಆದ್ದರಿಂದ ಇದು ನಮ್ಮ ಭೂಮಿ, ನಮ್ಮ ಭೂಮಿಯನ್ನು ನಾವು ರಕ್ಷಿಸಿಕೊಳ್ಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಇದೆ. ಆದರೆ ಆ ಒಂದು ಅದನ್ನು ಉನ್ಮಾದವಾಗಿ ಪರಿವರ್ತಿಸುವುದು, ರಾಷ್ಟ್ರ ಪ್ರೇಮವನ್ನು ಒಂದು ರೀತಿಯಾದಂಥ ಮೇನಿಯಾ ಮಾಡ್ತಕ್ಕಂಥದ್ದು, ಆಮೇಲೆ ದೇಶಭಕ್ತಿ ಇದೆಯಲ್ವಾ, ಅದನ್ನು ವೈಫಲ್ಯಗಳನ್ನು ಮುಚ್ಚಿಡಲಿಕ್ಕೆ ಬಳಸ್ಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರಲ್ಲ, ಇದು ನಿಜಕ್ಕೂ ದೇಶದ್ರೋಹ ಅಂತ ನಾನು ಹೇಳ್ತಾ ಇದ್ದೀನಿ. ನಮಗೆ ಬೇಕಾದ ಅದಲ್ಲ ಸ್ವಾಮಿ. ಇವಾಗ ಏನು ಬೇಕಾಗಿದೆ? ಅವತ್ತು ಹೇಳಿದರು, ಅವತ್ತಿನಿಂದ ಮಾಧ್ಯಮಗಳು, ರಾಜಕಾರಣಿಗಳು, ಕೇಂದ್ರ ರಕ್ಷಣಾ ಸಚಿವರು, ಕೇಂದ್ರ ಗೃಹ ಸಚಿವರು, ಇವರೆಲ್ಲರ ಬಾಯಲ್ಲಿ ಒಂದೇ ಒಂದು ಮಾತು ಬಂದಿದ್ದು ಏನಂದರೆ, ಯಾರು ಹತ್ಯೆಗೆ ಕಾರಣನಾಗಿದ್ದಾರೋ ಅವರು ಎಲ್ಲೇ ಅಡಗಿರಲಿ, ಹುಡುಕಿ ಹುಡುಕಿ ಹಿಡ್ಕೊಂಡ್ಬಂದು ಗಲ್ಲಿಗೆ ಸಾಕ್ತೀವಿ, ಸಾಯಿಸ್ತೀವಿ ಅಂತ ಹೇಳಿದ್ರಿ.
ಹೌದು
ಅದಕ್ಕೆ ಕಾರಣ ಆಗಿರ್ತಕ್ಕಂಥವ್ರು ಪೋಷಕ ದೇಶ ಏನಿದೆಯಲ್ಲ ಅದನ್ನು ಸರ್ವನಾಶ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಗಟ್ಟಿ ಧ್ವನಿಯಲ್ಲಿ ಹೇಳಿದ್ರಿ. ಈ ರೀತಿಯಾದಂಥ ಉನ್ಮಾದವನ್ನು ಸೃಷ್ಟಿ ಮಾಡಿದ್ರಿ. ಆದರೆ ಇವತ್ತಿನವರೆಗೂ ಅಲ್ಲಿರ್ತಕ್ಕಂಥ ಹತ್ಯಾರೆಗಳೇನಿದ್ದಾರೋ, ಭಯೋತ್ಪಾದಕರೇನಿದ್ದಾರೋ, ಒಬ್ಬನೇ ಒಬ್ಬನನ್ನು ಸಹಿತ ಹುಡುಕಲಿಕ್ಕೆ ಆಗಿಲ್ವಲ್ಲ. ಇದು ನಿಮ್ಮ ರಾಷ್ಟ್ರ ಪ್ರೇಮನ? ಹೋಗಲಿ. ಆ ನಂತರ ಯುದ್ಧ ಮಾಡ್ತೀನಿ ಅಂತಂದ್ರಿ, ಯುದ್ಧಕ್ಕೆ ಹೊರಟ್ರಿ. ಆದರೆ ಏನು ಮಾಡಿದ್ರಿ? ಏರ್ ಸ್ಟ್ರೈಕ್ ಮಾಡಿದ್ರಿ. ಆಯಿತು, ಸಿಂಧೂರ, ಆಪರೇಷನ್ ಸಿಂಧೂರ ಅಂತ ಭಾವನಾತ್ಮಕವಾದಂಥ ಒಂದು ಹೆಸರನ್ನು, ಯಾಕಂದರೆ ಸಿಂಧೂರ ಅನ್ನೋದು ನಮ್ಮ ಮಹಿಳೆಯರಿಗೆ ಭಾಳ ಪವಿತ್ರವಾಗಿದೆ ಅಂತ ನಂಬಿಸ್ಕೊಂಡು ಬರಲಾಗಿದೆ.
ಹೌದೌದು.
ಯಾಕಂತಂದರೆ ಮತ್ತೆ ಗಂಡನ
ಒಂದ್ಸರಿ ಎಮೋಷನಲ್ ಫೂಲ್ ಮಾಡೋದು,
ಅದು ಪತಿಯ ಪ್ರತೀಕ ಅದು. ಸೊ ಆದ್ದರಿಂದ ಸಿಂಧೂರ ಬಹಳ ಮುಖ್ಯ. ಸಿಂಧೂರವನ್ನು ಅಳಿಸಿ ಹಾಕಿದ್ದಾರೆ. ಆದ್ದರಿಂದ ಆಪರೇಷನ್ ಸಿಂಧೂರ ಮಾಡಿಬಿಟ್ಟಿರ್ತೀವಿ, ಅಲ್ಲಿರ್ತಕ್ಕಂಥವರೆಲ್ಲ ಸಿಂಧೂರವನ್ನು ಅಳಿಸ್ಬಿಡ್ತೀವಿ ಅನ್ನೋ ರೀತಿಯಲ್ಲಿ ಮಾತಾಡಿದ್ರಿ. ಆಯ್ತಪ್ಪ, ಅದರಲ್ಲೂ ಅವರು ಇಡುವ ಹೆಸರಿನಲ್ಲಿ ಹಿಡ್ಕೊಂಡು ಮಾತಾಡುವ ಪ್ರತಿಯೊಂದು ಮಾತಿನಲ್ಲಿ, ಭಾಷಣದಲ್ಲಿ, ಘೋಷಣೆಗಳಲ್ಲಿ ಎಲ್ಲದರಲ್ಲೂ ಸಹಿತ ಅವರಿಗೆ ಬಹಳ ಮುಖ್ಯವಾಗಿ ಇದೇ ರೀತಿಯಾದಂಥ ಮಾತುಗಳಿರ್ತವೆ. ಏನು ಅಂತಂದರೆ ಆ ಭಾವ ತೀವ್ರತೆಯನ್ನು ರಕ್ಷಣಾ ಸಚಿವರು ಹೇಳ್ತಾರೆ, ಆಂಜನೇಯ ಹೇಗೆ ಲಂಕೆಯನ್ನು ದಹನ ಮಾಡಿದನೋ ಹಾಗೆ ನಾವು ಪಾಕಿಸ್ತಾನಕ್ಕೆ ನುಗ್ಗಿ ನುಗ್ಗಿ ಹೊಡಿತೇವೆ, ಲಂಕಾ ದಹನ ಮಾಡಿದಾಗೆ ನಾವು ಮಾಡ್ತೀವಿ, ಯಾಕಂದರೆ ನಾವು ಆಂಜನೇಯನ ವಂಶಸ್ಥರು ಅಂತ ಹೇಳ್ತೀರಲ್ಲ ಸ್ವಾಮಿ.
ಭಾವನಾತ್ಮಕವಾದ ಮಾತುಗಳು.
ಎಲ್ಲಿ ಸ್ವಾಮಿ ಹೋಗಿದ್ರಿ? ಆಯಿತು, ಎಲ್ಲರೂ ನಂಬಿದ್ರು, ನಂಬಿಸಲಾಗಿತ್ತು. ಓ, ಇನ್ನೇನು ಪಾಕಿಸ್ತಾನ ಭೂಪಟದಿಂದ ಅಳಿಸೋಗ್ಬಿಡುತ್ತೆ ಅಂತ ಹೇಳಿದರು. ಮಾಧ್ಯಮಗಳು ಮತ್ತೆ ಮತ್ತೆ ನಮ್ಮ ಕಿವಿಯ ತಮಟೆ ಹೊಡೆಯುವ ಹಾಗೆ ಹೊಡೆದು ಹೊಡೆದು ಹೇಳಿದರು. ಒಂದು ದಿನದಲ್ಲಿ, ಎರಡು ದಿನದಲ್ಲಿ, ಮೂರು ದಿನದಲ್ಲಿ ಯುದ್ಧ ಮುಗಿದೋಗ್ಬಿಡುತ್ತೆ ಅಂತ. ಮುಗಿತಾ? ಇಲ್ವಲ್ಲ. ಆಯಿತು, ಆದರೂ ಸಹಿತ ಏರ್ ಸ್ಟ್ರೈಕ್ ಮಾಡಿಬಿಟ್ಟಿದ್ದೀವಿ, ಅಲ್ಲಿ ಬಂದರ ಮೇಲೆ ಬಾಂಬ್ ಬಿದ್ದಿದೆ, ಇಲ್ಲಿ ಏರ್ಪೋರ್ಟಲ್ಲಿ ಬಾಂಬ್ ಬಿದ್ದಿದೆ. ಸರಿ, ಬಾಂಬುಗಳು ಅವರು ಹಾಕಿದ್ದಾರೆ, ಅವರೇನು ಸುಮ್ಮನೆ ಕೂತಿಲ್ಲ, ಇವರು ಹಾಕಿದ್ದಾರೆ. ಅಪ್ರಚೋದಿತ ದಾಳಿಯನ್ನು ಅವರು ಮಾಡಿದ್ದಾರೆ, ಇವರು ಮಾಡಿದ್ದಾರೆ. ಯುದ್ಧ ಅಂದರೆ ಎರಡೂ ದೇಶಗಳ ಮಧ್ಯದಲ್ಲಿ ನಡೀತಕ್ಕಂಥ ವಿನಾಶ, ಸರ್ವನಾಶ.
ಅಷ್ಟೇ.
ಈವಾಗ ಅವರು ಮಾಡಿದಂಥ ಈ ಪಾಕಿಸ್ತಾನದ ಅತ್ಯಂತ ದರಿದ್ರ ಕ್ರಿಮಿಗಳು ಅಂತಲೇ ಹೇಳಿ ಅವರೂ ಸಹಿತ ಬಾಂಬನ್ನು ಹಾಕಿದ್ದಾರೆ, ಅವರೂ ಸಹಿತ ಏರ್ ಸ್ಟ್ರೈಕ್ ಮಾಡಿದ್ದಾರೆ, ಅವರೂ ಸಹಿತ ಡ್ರೋನ್ಗಳನ್ನು ಬಳಸಿದ್ದಾರೆ. ಇಲ್ಲಿರ್ತಕ್ಕಂಥವ್ರು ಈಗಾಗಲೇ 14 ಜನನೋ 20 ಜನನೋ ಅಮಾಯಕರು ಸತ್ತಿದ್ದಾರೆ. ಅವರ ಸಿಂಧೂರ ಏನಾಯಿತು? ಅವರ ಹೆಂಡತಿಯ ಸಿಂಧೂರ ಏನಾಯಿತು? 40ಕ್ಕೂ ಹೆಚ್ಚು ಜನ ಗಾಯಾಳುಗಳಾಗಿದ್ದಾರಲ್ವಾ, ಅವರು ಏನಾಯಿತು ಅಂದರೆ ಏನು
ಅಲ್ಲ, ನಾನು ಏನು ಹೇಳಕ್ಕೆ ಅಲ್ಲಲ್ಲ, ಇದು ಈ ಪ್ರಕರಣ ಇಟ್ಕೊಂಡು ಅಂದರೆ ಓವರಾಲ್ ನೀವು ಪೆಹಲ್ಗಾಮ್ ನರಮೇಧದಿಂದ ಆಪರೇಷನ್ ಸಿಂಧೂರ ಮತ್ತು ಕದನ ವಿರಾಮದವರೆಗೆ ಈಗೇನು ಘಟನಾವಳಿಗಳು ನಡೆದ್ವಲ್ಲ, ಇವುಗಳನ್ನ ಇಟ್ಕೊಂಡು ಈಗ ಇವರು ರಾಜಕಾರಣಕ್ಕೆ ಬಳಸ್ಕೊಳ್ತಿದಾರಲ್ಲ ಅಂತ ನಾನು ಕೇಳ್ತಿರೋದು.
ಸರ್? ನಿಮ್ಮ ಹತ್ಯಾಕಾಂಡವೇ ರಾಜಕಾರಣಕ್ಕೆ ಬಳಸ್ಕೊಂಡಿದ್ದಾರೆ. ಅರ್ಥ ಮಾಡ್ಕೊ. ಪುಲ್ವಾಮಾ ದಾಳಿ ಏನಕ್ಕಾಯ್ತು? ರಾಜಕಾರಣಕ್ಕೆ, ಚುನಾವಣೆಗೆ ಬಳಸ್ಕೊಂಡ್ರಲ್ವಾ? ಸೈನಿಕರ ಮೇಲಿರ್ತಕ್ಕಂಥ ಒಂದು ಅನುಕಂಪವನ್ನು ತಂದು. ಇವಾಗೂ ಸಹಿತ ಬಿಹಾರ ರಾಜ್ಯದಲ್ಲಿ ಚುನಾವಣೆ ನಡೀತಾ ಇದೆ. ಇಲ್ಲಿ ಸಹಿತ ಇಲ್ಲಿ ಜನರು 26 ಜನರ ಮಾರಣ ಹೋಮ ಆದಾಗ ಇವ ಪ್ರಧಾನಿಯವರು ಓಡಿ ಬಂದರು ಎಲ್ಲಿಂದ? ಬೇರೆ ದೇಶದಿಂದ. ಏನೋ ಬಂದವರು ಸಾಂತ್ವನ ಹೇಳ್ತಾರೆ ಅಂದರೆ ಇವ್ರು ಹೋಗಿದ್ದು ಬಿಹಾರ ಚುನಾವಣೆಗೆ ಇಲೆಕ್ಷನ್ ಕ್ಯಾಂಪೇನ್ ಮಾಡೋದಕ್ಕಲ್ವಾ? ಅಂದರೆ ಇವ್ರ ಉದ್ದೇಶ ಏನು? ಇಷ್ಟೇ. ಯಾವುದೇ ಆದ್ರೂ ಸಹಿತ ರಾಜಕೀಯಕ್ಕೆ ಬಳಸುವುದು, ಚುನಾವಣಾ ರಾಜಕೀಯಕ್ಕೆ ಬಳಸುವುದು, ಅಧಿಕಾರವನ್ನು ಹಿಡಿಯುವುದು, ಅದಕ್ಕೋಸ್ಕರ ಹತ್ಯಾಕಾಂಡಗಳನ್ನು, ಈ ರೀತಿಯಾದ ದುರಂತಗಳನ್ನು ಬಳಸಿಕೊಳ್ಳುವ ಕೆಲಸವನ್ನು ಇವಾಗ ಮಾತ್ರ ಅಲ್ಲ ಸರ್, ಇಲ್ಲಿವರೆಗೂ 14 ವರ್ಷದಿಂದ ನಾವು ನೋಡ್ತಾ ಬಂದಿದ್ದೀವಿ. ಇದು ಪ್ರತಿ ಸರ್ತಿ ಇದೇ ಆಗ್ತಾ ಇದೆ. ಯಾವುದಾದ್ರೂ ಚುನಾವಣೆ ಇತ್ತು ಅಂತಂದರೆ ಒಂದು ದುರಂತ ಘಟನೆ ಆಗುತ್ತೆ, ಯಾವುದಾದ್ರೂ ಇದ್ದರೆ ಅಲ್ಲೆಲ್ಲೋ ಬಾಂಬ್ ಬೀಳುತ್ತೆ, ಯಾವುದಾದ್ರೂ ಇದ್ದಾಗಲೇ ಈ ಎಲ್ಲ ಸಮಸ್ಯೆಗಳಾಗ್ತವೆ. ಇವುಗಳನ್ನ ಸೂಕ್ಷ್ಮವಾಗಿ ಗಮನಿಸಿದಾಗ ಇದಕ್ಕೆ ಯಾರು ಹೊಣೆ, ಯಾರು ಹೊಣೆಗಾರರು, ಇದುಗಳನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಅದಕ್ಕೆ ಇಲ್ಲಿ ಆಗಿರ್ತಕ್ಕಂಥದ್ದು ಈಗ ವೈಫಲ್ಯಗಳನ್ನು ಇವಾಗ ಒಂದು ಇವತ್ತು ಅವರು ಟ್ರಂಪ್ ಹೇಳ್ತಾನೆ, ಯುದ್ಧವನ್ನು ನಾನು ನಿಲ್ಲಿಸಿದೆ,
ಅದು ಬೆದರಿಸಿ, ನೀವು ಯುದ್ಧ ನಿಲ್ಲಿಸ್ತಾ ಇದ್ರೆ ನಾನು ವ್ಯಾಪಾರ ನಿಲ್ಲಿಸ್ತೀನಿ ಅಂತ ಬೆದರಿಸಿ ನಿಲ್ಲಿಸಿದ್ರಂತೆ.
ಬೆದರಿಸಿ ನಿಲ್ಲಿಸಿದಿರಂತ ಮೊದಲು ಅವರೇ ಅನೌನ್ಸ್ ಮಾಡಿದರು. ಅದು ಈಗಾಗಲೇ ಅವ್ರ ಎಕ್ಸ್ನಲ್ಲಿದೆ, BBCಯಲ್ಲಿ ಅನೌನ್ಸ್ ಆಗಿದೆ, ಎಲ್ಲ ಕಡೆ ಅನೌನ್ಸ್ ಆಗಿದೆ. ಅದರ ಅರ್ಥ ಏನು? ನಾನು ಯುದ್ಧವನ್ನು ನಿಲ್ಲಿಸಿದ್ದೀನಿ, ಪಾಕಿಸ್ತಾನಗೂ ಹೇಳಿದ್ದೀನಿ. ಆಮೇಲೆ ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಅವರು. ಏನು ಹೇಳಿಕೆ ಕೊಟ್ಟಿದ್ದಾರೆ ನೋಡ್ಕೊಳ್ಳಿ. ವಿಶ್ವದಲ್ಲಿ ಭಾರತಕ್ಕೆ ಪಾಕಿಸ್ತಾನಕ್ಕೆ ಭಾರತ ಸರಿ ಸಮಾನವಾಗಿದೆ. ನಿನ್ನೆ ಕೊಟ್ಟಿರ್ತಕ್ಕಂಥ ಟ್ರಂಪ್ ಹೇಳಿಕೆ ಆಯ್ತಲ್ಲ, ಭಾರತಕ್ಕೆ ಅಲ್ಲ, ಈ ಪಾಕಿಸ್ತಾನಕ್ಕೆ ಭಾರತ ಸರಿಸಮಾನವಾಗಿದೆ. ಆದ್ದರಿಂದ ಸೌದಿ ರಾಜಕುಮಾರ ಇದ್ದಾರೆ, ಅಲ್ಲಿರ್ತಕ್ಕಂಥ ಜಾಗತಿಕ ಪ್ರತಿನಿಧಿಗಳೆಲ್ಲ ಇದ್ದಾರೆ. ಅವರ ಮುಂದೆ ಈ ಟ್ರಂಪು ತನ್ನ ತನ್ನ ಪರಾಕ್ರಮವನ್ನು ಹೊಗಳ್ಕೊಳ್ತಾ ಇದ್ದಾನೆ, ನಾನು ಅದನ್ನು ನಿಲ್ಲಿಸ್ಬಿಟ್ಟಿದ್ದೀನಿ ಅಂತ ಹೇಳಿಬಿಟ್ಟು. ಅಂದರೆ ಪಾಕಿಸ್ತಾನ ಮತ್ತು ಇಂಡಿಯಾ ಸಶಕ್ತ ದೇಶಗಳು ಅಂತ ಅವರೇ ಹೇಳೋದು, ಸಶಕ್ತ ದೇಶಗಳಾಗಿದ್ದಾವೆ ಮತ್ತು ಎರಡೂ ದೇಶದ ನಾಯಕರು ಭಾಳ ಸ್ಮಾರ್ಟ್ ಆಗಿದ್ದಾರೆ, ಯುದ್ಧ ನಿಲ್ಲಿಸ್ಬಿಟ್ರು ಅಂತ ಇವ್ರು ಹೇಳ್ತಾ ಇದ್ದಾರೆ. ಅದರ ಅರ್ಥ ಏನು ಅಂತಂದರೆ,
ಕಾಮನ್ ಸೆನ್ಸ್ ಬಳಸಿದ್ರು ಅನ್ನೋ ಒಂದು ಪದ
ಇಲ್ಲಿವರೆಗೂ ಪ್ರತಿಯೊಂದು ಮಾಧ್ಯಮಗಳು ಯಾವತ್ತೂ ಸಹಿತ ಪಾಕಿಸ್ತಾನವನ್ನು ಅದ್ಯಾವುದೋ ಒಂದು ಜುಜುಬಿ ದೇಶ, ದರಿದ್ರ ದೇಶ, ಅಲ್ಲಿರ್ತಕ್ಕಂಥದ್ದು ಬಿಕಾರಿ ದೇಶ, ಭಿಕ್ಷುಕರ ದೇಶ, ಅದು ಏನೇನೂ ಅಲ್ಲ, 3 ದಿನದಲ್ಲಿ ಅವರ ಆಯುಧಗಳೆಲ್ಲವೂ ಸಂಪೂರ್ಣ ನಾಶ ಆಗಿ ಹೋಗ್ಬಿಡ್ತವೆ, ಆ ದೇಶ ಸರೆಂಡರ್ ಆಗಿ ಹೋಗ್ಬಿಡುತ್ತೆ ಅಂತ ಇವ್ರು ಹೇಳ್ತಾನೆ ಬಂದಿದ್ರಲ್ಲ. ಇವಾಗ ಟ್ರಂಪ್ ಹೇಳ್ತಾ ಇದ್ದಾನೆ, ಏ ಭಾರತಕ್ಕೆ ಪಾಕಿಸ್ತಾನ ಏನೂ ಕಡಿಮೆ ಇಲ್ಲ, ಅಲ್ಲೇ ಸರಿ ಸಮಾನ ಅಂತ ಹೇಳ್ತಾನೆ. ಹಾಗಾದಾಗ ಇಲ್ಲಿರ್ತಕ್ಕಂಥ ಮಾಧ್ಯಮಗಳು ತಮ್ಮ ಹೇಳಿದ ಮಾತುಗಳನ್ನ ಅವರೇ ನುಂಗಬೇಕಾದಂಥ ಪರಿಸ್ಥಿತಿಗೆ ಬಂದಿದ್ದಾವಲ್ವಾ. ಸೊ ಆದ್ದರಿಂದ ನಮ್ಮ ವಿಶ್ವಗುರು ಅಂತ ಹೇಳ್ತೀರಿ ಮೋದಿಗೆ, ಸಂತೋಷ. ಅಕಸ್ಮಾತ್ ಅವ್ರು ವಿಶ್ವಗುರು ಆದ್ರೂ ಸಹಿತ ನಮ್ಗೆ ಸಂತೋಷ, ಯಾಕಂದ್ರೆ ನಮ್ಮವರೊಬ್ಬರು ಆದರೂ ವಿಶ್ವಗುರು ಅಂತ. ಆದರೆ ಈ ವಿಶ್ವಗುರುವಿನ ಕೀಲಿಕೈ ಎಲ್ಲಿದೆ? ಟ್ರಂಪ್ ಹತ್ರ ಇದೆ. ವ್ಯಾಪಾರೀಕರಣ, ಅವ್ರು ಹೇಳಿದ್ದೇನು ಅಂತಂದರೆ ವ್ಯಾಪಾರವನ್ನು ನಿಲ್ಲಿಸ್ಬಿಡ್ತೀವಿ ಅಂತ. ಅಂದರೆ ದೇಶದ ಸ್ವಾಭಿಮಾನ, ದೇಶದ ಸಾರ್ವಭೌಮತ್ವ ಅನ್ನೋದು ಇವರು ವ್ಯಾಪಾರದ ಮೇಲೆ ನಿಂತಿದೆಯಾ? ನಮ್ಮನ್ನು ನಾವು ಒಡವಿಟ್ಟುಕೊಂಡು, ನಮ್ಮನ್ನು ಅಪಮಾನ ಮಾಡಿಕೊಂಡು, ನಮ್ಮನ್ನು ಡಿಗ್ರೇಡ್ ಮಾಡಿಕೊಂಡು ಯಾವುದೋ ಒಂದು ಚಿಕ್ಕ ಒಂದು ರಾಷ್ಟ್ರ ಅದಕ್ಕೆ ಹೆದರಿಕೊಂಡು ನಾವು ಹೋಗಿ ಈ ರೀತಿಯಂಥ ಕದನ ವಿರಾಮ, ಅದೇನು ಸೀಸ್ ಫೈರ್ ಮಾಡ್ಕೊಳ್ತೀವಿ ಅಂತಂದರೆ ಇದು ಮೊದಲನೇದಾಗಿ ನಮ್ಮ ದೇಶಕ್ಕೆ ಮಾಡಿಕೊಂಡಂಥ, ನಾವೇ ಮಾಡಿಕೊಂಡಂಥ ಅಪಮಾನ ಅಲ್ವಾ? ಇದನ್ನು ನೀವು ಪ್ರಶ್ನೆ ಮಾಡಿದರೆ ನಾವು ದೇಶದ್ರೋಹಿಗಳು ಆಗ್ಬಿಡ್ತೀವಿ.
ಹೌದು,
ಆಯ್ತಲ್ವಾ? ಅಂದರೆ ಏನು ಪ್ರಶ್ನೆ ಮಾಡುವ ಹಾಗಿಲ್ಲ ಇವಾಗ. ಅದಕ್ಕೆ ನೋಡಿ, ದಿ ವೈರ್ನ ಬ್ಯಾನ್ ಮಾಡಿದರು, ಹಲವಾರು ಯೂಟ್ಯೂಬ್ ಚಾನೆಲ್ಗಳನ್ನ ನಿಲ್ಲಿಸ್ಬಿಟ್ರು.
ಇನ್ನೊಂದು 4 PM ಅಂತ ಅನ್ನೋದೊಂದು ಬ್ಯಾನ್ ಮಾಡಿದ್ರು.
ಏನಕ್ಕೆ? ಸತ್ಯ ಹೇಳಿದ್ದಕ್ಕೆ. ಆದ್ದರಿಂದ ಇಂಥ ಸಂದರ್ಭದಲ್ಲಿ ನಾವು ಸತ್ಯ ಹೇಳುವ ಹಾಗಿಲ್ಲ. ಇವರು ಹೇಳುವ ಪ್ರತಿಯೊಂದು ಸುಳ್ಳುಗಳನ್ನು ನಾವು ನಂಬಬೇಕು, ಅದನ್ನು ನಾವು ಹೇಳ್ತಾ ಹೋಗಬೇಕು, ಆವಾಗ ಸರಿ ಹೋಗುತ್ತೆ. ಅದು ದೇಶ ಪ್ರೇಮ. ಇವ್ರ ವ್ಯಾಖ್ಯಾನ ಹೀಗಿದೆ. ಆದ್ದರಿಂದ ಮೊದಲನೆಯದಾಗಿ ನೀವು ನಮ್ಮ ದೇಶದ ಸಾರ್ವಭೌಮತ್ವ, ನಮ್ಮ ದೇಶ ಏನು ಮಾಡಬೇಕು ಅಂತ ನಮ್ಮ ದೇಶ ನಿರ್ಧಾರ ಮಾಡಬೇಕೇ ಹೊರತಾಗಿ ಮತ್ತೊಂದು ದೇಶವಲ್ಲ, ಮತ್ತೊಂದು ದೇಶದ ಅಧ್ಯಕ್ಷ ಅಲ್ಲ. ಅರ್ಥ ಮಾಡ್ಕೊಳ್ಳಿ, 1971ರಲ್ಲಿ ಯುದ್ಧ ಆಯಿತು.
ಹೌದು.
ಇಂದಿರಾ ಗಾಂಧಿ ಪ್ರೈಮ್ ಮಿನಿಸ್ಟರ್ ಆಗಿದ್ದರು. ಅವರು ಹೋಗ್ಬಿಟ್ಟು ಅಮೇರಿಕದ ಅಧ್ಯಕ್ಷನ ಮುಂದೆ ಕುಳಿತಿದ್ರು. ಯಾರೋ ಅಧ್ಯಕ್ಷ? Richard Nixon. ಅವ್ರ ಮುಂದೆ ಕೂತಾಗ ಅವ್ರು ಒಂದೇ ಮಾತು ಹೇಳ್ತಾರೆ, ಭಾರತವು ಅಮೇರಿಕದ ಸ್ನೇಹವನ್ನು ಬಯಸುತ್ತದೆ. ಹೇಳ್ತಾರೆ ಇಂದಿರಾ ಗಾಂಧಿ ಅವರು ಹೇಳ್ತಾರೆ, ನಿಮ್ಮ ಸ್ನೇಹವನ್ನು ನಾವು ಬಯಸ್ತೀವಿ, ಆದರೆ ಅದನ್ನು ಬಾಸ್ ಎಂದು ಪರಿಗಣಿಸುವುದಿಲ್ಲ. ನನ್ನ ಮೇಲೆ ನೀನು ಬಾಸಿಸಮ್ ಮಾಡೋ ಹಾಗಿಲ್ಲ, ನೀನು ಫ್ರೆಂಡ್ ಆಗಬೇಕಾದಿರು, ನನ್ನ ಬಾಸ್ ಆಗ್ಕೂಡ್ದು ನೀನು. ನನ್ನ ಭಾರತ ತನ್ನ ಭವಿಷ್ಯವನ್ನು ಸ್ವತಃ ನಿರ್ಮಿಸಿಕೊಳ್ಳುವಷ್ಟು ಸಶಕ್ತವಾಗಿದೆ, ಅದರಿಂದ ನೀವೇನು ನನಗೆ ಹೇಳೋ ಅಗತ್ಯ ಇಲ್ಲ. ಈ ರೀತಿಯಾದಂಥ ಒಂದು ಧಾರ್ಷ್ಯತೆ, ಈ ರೀತಿಯಾದಂಥ ಒಂದು ಧೈರ್ಯ ಇಲ್ಲಿರ್ತಕ್ಕಂಥ ಈಗಿನ ಪ್ರಧಾನಿಗೆ ಇದ್ದಿದ್ದರೆ ಈ ರೀತಿಯಾದಂಥ ಅವಮಾನಕಾರಿಯಾದಂಥ ಪರಿಸ್ಥಿತಿಗೆ, ದುಸ್ಥಿತಿಗೆ ಭಾರತವೂ ಬರ್ತಿರಲಿಲ್ಲ, ಅವರೂ ಬರ್ತಿರಲಿಲ್ಲ. ಯಾವುದೋ ಒಂದು ಪುಟ್ಟ ದೇಶಕ್ಕೆ ಹೆದರ್ಕೊಂಡು ನಾವು ಸೀಸ್ ಫೈರು ಮಾಡುವ ಅಗತ್ಯವೂ ಇರ್ತಿರಲಿಲ್ಲ. ಯಾರೋ ಒಬ್ಬ ವ್ಯಾಪಾರಿ, ಯಾಕೆ ಅಂತಂದರೆ ಈ ಟ್ರಂಪು ಅಥವಾ ಅಮೇರಿಕದ ಯಾವುದೇ ಅಧ್ಯಕ್ಷರಿಗೆ ಬಹಳ ಮುಖ್ಯವಾಗಿ ಬೇಕಾದ್ರೆ ವ್ಯಾಪಾರೀಕರಣ.
ಹೌದು,
ಅವ್ರ ಶಸ್ತ್ರಾಸ್ತ್ರವನ್ನು ವ್ಯಾಪಾರ ಮಾಡಬೇಕು, ಈ ದೇಶಕ್ಕೂ ಮಾರಬೇಕು, ಆ ದೇಶಕ್ಕೂ ಮಾರಬೇಕು.
ಆ ದೇಶಕ್ಕೂ ಮಾಡಬೇಕು,
ಇಂಥ ಪರಿಸ್ಥಿತಿಯಲ್ಲಿ ನೀನು ಭಾರತ ನನ್ನ ಫ್ರೆಂಡು, ಮೋದಿ ನನ್ನ ಗೆಳೆಯ ಅಂತ ಹೇಳ್ತಕ್ಕಂಥ ಇದೇ ಟ್ರಂಪು ಮಾಡತಕ್ಕಂಥ ಕೆಲಸ ಏನು? IMFನಿಂದ ಸಾಲವನ್ನು ಮಂಜೂರು ಮಾಡುತ್ತೆ.
ಪಾಕಿಸ್ತಾನ ಕೊಡ್ಸ.
ಯಾವುದಕ್ಕೆ? ಪಾಕಿಸ್ತಾನಕ್ಕೆ.
ಸರಿ ಸರ್, ಈಗ ನೋಡಿ, ಈಗ ನಾವು ತಿರಂಗ ಯಾತ್ರೆ ಅದರ ಹಿಂದೆ ನಡೀತಿರುವಂಥ ರಾಜಕಾರಣ ನೋಡಿದ್ವಲ್ಲ, ಆಯಿತು, BJPಯವರು ತಿರಂಗ ಯಾತ್ರೆಗೆ ಹೋಗಲಿ, ಆದರೆ ಪಹಲ್ಗಾಮ್ ಪ್ರಕರಣಕ್ಕೆ ಆ 26 ಜನ ಅಮಾಯಕ ಏನು ಬಲಿಯಾದ್ರಲ್ಲ, ಅದಕ್ಕೆ ನಾವು ಏನು ಭಾರತ ಏನು ಪ್ರತೀಕಾರ ತೀರಿಸ್ಕೊಂಡಿದೆ ಅಂತ ನಂಬರ್ 1. ನಂಬರ್ 2, ಅಲ್ಲಿನ ಭದ್ರತಾ ವೈಫಲ್ಯ, ನೀವು ಅದ್ರ ಬಗ್ಗೆ ಹೇಳಿದ್ರಿ. ನಂಬರ್ 3, ಗುಪ್ತಚರ ಇಲಾಖೆ ವೈಫಲ್ಯ. ನಂಬರ್ 4, ಈಗ ಆಪರೇಷನ್ ಸಿಂಧೂರ ಮಾಡಿದ್ರಲ್ಲ, ಅದು ಅದರ ಗುರಿ ಮುಟ್ಟುತ್ತಾ, ಗುರಿ ಏನಾಗಿತ್ತು ಅನ್ನೋದು ಪ್ರಶ್ನೆಗೆ. ಅದಾದಮೇಲೆ ಕದನ ವಿರಾಮಕ್ಕೆ ಸಂಬಂಧಪಟ್ಟಂತೆ ಈಗ ನೀವು ಟ್ರಂಪ್ ಮಧ್ಯಸ್ಥಿಕೆ ಬಗ್ಗೆ ಮಾತಾಡ್ತಿದ್ದೀರಿ. ನಿಜಕ್ಕೂ ಟ್ರಂಪ್ ಮಧ್ಯಸ್ಥಿಕೆ ವಹಿಸಿದ್ರೆ ಭಾರತ ಅದಕ್ಕೆ ಭಾರತದ ಪ್ರತಿಕ್ರಿಯೆ ಏನಿತ್ತು? ಟ್ರಂಪ್ ಪ್ರಸ್ತಾವನೆಗೆ ಭಾರತ ಒಪ್ಪಿದೆಯಾ? ಮತ್ತು ಅವರು ವ್ಯಾಪಾರವನ್ನು ನಿಲ್ಲಿಸ್ತೀವಿ ಅಂತ ಬೆದರಿಕೆ ಹಾಕಿದ್ರಲ್ಲ, ಅದ್ರ ಬಗ್ಗೆ ಭಾರತದ ನಿಲುವೇನು? ಮತ್ತು ಭಾರತವನ್ನು ಪಾಕಿಸ್ತಾನಕ್ಕೆ ಸರಿಸಮ ಅಂತೇಳಿ ಹೇಳಿದ್ರಲ್ಲ, ಅದ್ರ ಬಗ್ಗೆ ಭಾರತದ ನಿಲುವೇನು? ಅಟ್ಲೀಸ್ಟ್ ಇವ್ರು ತಿರಂಗ ಯಾತ್ರೆಗೆ ಹೋಗಲಿ, ಈ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಹೋದರೆ ಚೆನ್ನಾಗಿರುತ್ತಲ್ವ ಅಂತ.
ಉತ್ತರ ಅನ್ನುವುದು ಅವರ ಡಿಕ್ಷನರಿಯಲ್ಲಿ ಇಲ್ಲ ಸರ್. ನೀವು ಯಾವುದನ್ನೇ ಕೇಳಿ ಇಲ್ಲಿವರೆಗೂ ಒಂದೇ ಒಂದು ಇಲ್ಲ, ಉತ್ತರ ಕೊಡದೇ ಇರೋ ಕುಮಾರರು ಅವರು.
ಅಂದರೆ ಯಾಕೆ ಅವರು ಉತ್ತರ ಕುಮಾರರ? ಉತ್ತರ ಕುಮಾರ ಅಂದರೆ ಅವರು
ಗೊತ್ತು ನಮಗೆ, ಆಯಿತು. ಉತ್ತರ ಕುಮಾರರು ಹೌದು, ಉತ್ತರ ಕೊಡದೇ ಇರೋ ಕುಮಾರರು ಹೌದು. ಇಲ್ಲಿವರೆಗೂ ಅವರು ಒಂದೇ ಒಂದು ಸುದ್ದಿಗೋಷ್ಠಿಯಲ್ಲಿ ಒಬ್ಬನೇ ಒಬ್ಬರ ಪತ್ರಕರ್ತರನ್ನು ಎದುರಿಸಿಲ್ಲ ಅವರು. ಗಮನ ಇಟ್ಕೊಳ್ಳಿ ನೀವು. ಅಂದರೆ ಈ ಪ್ರಶ್ನೆಗಳೇ ಬೇಕಾಗಿಲ್ಲ ನಮಗೆ. ಸೊ ಯಾರೇ ಪ್ರಶ್ನೆಯನ್ನು ಕೇಳಿದರೂ ಸಹಿತ ಅವರು ದ್ರೋಹಿಗಳು.
ಸರ್, ನಾನು ಹೇಳ್ತಿರೋದು ನಮಗೆ ಕೊಡೋದು ಬೇಡ, ಮೀಡಿಯಾದವರು ಕೊಡೋದು ಬೇಡ, ಪ್ರತಿಪಕ್ಷಗಳು ಕೊಡೋದು ಬೇಡ, ಈ ದೇಶದ ಜನಕ್ಕೆ ಕೊಡ್ಬೇಕಲ್ಲ. ಈ ದೇಶದ ಜನಕ್ಕೆ ಇದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋ ಹಕ್ಕಿದೆಯೋ ಇಲ್ವೋ?
ಇಲ್ಲ, ಈ ದೇಶದ ಜನಕ್ಕೆ ಬರೀ ಓಟ್ ಹಾಕೋಕ್ಕೂ ಮಾತ್ರ ಇದೆ. ಇವರೇನು ಹೇಳ್ತಾರೆ ಅದಕ್ಕೆ ಓಟ್ ಹಾಕೋದು ಮಾತ್ರ ಬಿಟ್ಟರೆ ಬೇರೆ ಪ್ರಶ್ನಿಸುವ ಹಕ್ಕುಗಳು ಇಲ್ಲ. ಅಕಸ್ಮಾತ್ ಇದ್ದರೆ ಹೌದು, ಅದನ್ನು ಕಿತ್ಕೊಳ್ತಾರೆ.
ಅಲ್ಲ, ಹಿಂಗೆ ಹೋದರೆ ಅದನ್ನೂ ಕಿತ್ಕೊಂತಾರೆ ಸುಮ್ಮನೆ.
ಆದ್ದರಿಂದ ಯಾವುದೇ ಕಾರಣಕ್ಕೂ ಪ್ರಶ್ನಿಸುವವರು ದ್ರೋಹಿಗಳು, ದೇಶದ್ರೋಹಿಗಳು, ಮೋದಿ ದ್ರೋಹಿಗಳು, ಇದನ್ನು ಬ್ರ್ಯಾಂಡ್ ಮಾಡ್ತಾರೆ. ಈಗ ನಾವು ನೀವು ಪ್ರಶ್ನೆ ಮಾಡಿದರೆ ನಮಗೆ ನಗರ ನಕ್ಸಲರು ಅಂತ ಬ್ರ್ಯಾಂಡ್ ಮಾಡ್ತಾರೆ.
ಇಲ್ಲ, ಈಗ ಇನ್ಮೇಲೆ ನಗರ ನಕ್ಸಲರು ಅಂತ ಹೇಳಂಗಿಲ್ಲ. ಯಾಕೆಂದರೆ ಅವರು ನಗರ ನಕ್ಸಲರ ಬಗ್ಗೆ ಈ ಜಾತಿ ಗಣತಿಗೆ ಹೋಲಿಸ್ಬಿಟ್ಟಿದ್ರು.
ಜಾತಿ ಗಣತಿ ಹೌದು,
ಅವರ ಷಡ್ಯಂತ್ರ ಇದು ಅಂತೆಲ್ಲ. ಈಗ ಅವರೇ ಘೋಷಿಸಿರೋದ್ರಿಂದ ಅವರು ನಗರ ನಕ್ಸಲರೇ ಅಥವಾ ನಗರ ನಕ್ಸಲರ ಬಗ್ಗೆ ಮಾತಾಡುವ ನೈತಿಕತೆಯನ್ನು ಮೋದಿ ಕಳ್ಕೊಂಡಿದ್ದಾರೆ.
ಆ ಥರ ಹೇಳಿದರೆ ಇವ್ರು ಯಾರೂ ಒಪ್ಪೋದಿಲ್ಲ ಭಕ್ತಾದಿಗಳು. ಸೊ ಆದ್ದರಿಂದ ಈ 2 ರುಪೀಸ್ ಭಕ್ತರಿದಾರಲ್ಲ, ನೀವು ಏನೇ ಹೇಳಿದರೂ ಸಹಿತ ಅವರು ಕೇಳುವಂಥ ಪರಿಸ್ಥಿತಿಯಲ್ಲಿ ಇಲ್ಲ ಇವಾಗ. ಯಾಕಂದರೆ ಅವರು ರೋಗ ಪೀಡಿತರಾಗಿದ್ದಾರೆ, ಅವರು ಮನೋರೋಗ ಪೀಡಿತರು, ಅವರು ಈಗಾಗಲೇ ಬ್ರೈನ್ ವಾಷಿಂಗ್ ಆಗೋಗ್ಬಿಟ್ಟಿದೆ. ಸೊ ಆದ್ದರಿಂದ ಅವರು ಮನಸ್ಸಿನಲ್ಲಿ ಪ್ರೀತಿಯ ಬದಲಾಗಿ ಬರೀ ದ್ವೇಷವನ್ನು ತುಂಬಿಸಲಾಗಿದೆ. ಆದ್ದರಿಂದ ನೀವು ಏನೇ ಮಾಡಿದರೂ ಸಹಿತ ಅವರು ಮೋದಿ ಮಾಡಿದ್ದೆಲ್ಲವೂ ಸರಿ ಅಂತ ಹೇಳ್ತಾ ಹೋಗ್ತಾರೆ. ಆದರೆ ಈಗ ಅವ್ರಿಗೆ ಸಮಸ್ಯೆ ಆಗ್ಬಿಟ್ಟಿದೆ. ಯಾಕೆ ಅಂತಂದರೆ ಜಾತಿ ಗಣಿತಿ ಮಾಡಿಕೂಡ್ದು ಅಂತ ಹೇಳ್ಬಿಟ್ಟು ಮೋದಿ ಅವರು ಹೇಳಿಬಿಟ್ಟು ಮಾಡಬೇಕು ಅಂತ ಹೇಳಿದ ತಕ್ಷಣ ಇವರು ಸಂಕಟ ಸಿಕ್ಕಾಕೊಂಡ್ಬಿಡ್ತಾರೆ. ಇದೇ ರೀತಿಯಾಗಿ ಇಲ್ಲಿಯೂ ಸಹಿತ ಯುದ್ಧ ಮಾಡಿಬಿಡ್ತೀವಿ,
ಹೌದೌದೌದು, ನಾನು ಅದಕ್ಕೆ ಬರ್ತಿದ್ದೆ. ಹಾಂ ಹೇಳಿ.
ಯುದ್ಧ ಮಾಡಿಬಿಡ್ತೀವಿ, ಪಾಕಿಸ್ತಾನವನ್ನು ಸರ್ವನಾಶ ಮಾಡಿಬಿಡ್ತೀವಿ, POKನ ಆಕ್ರಮಿಸ್ಕೊಂಡ್ಬಿಡ್ತೀವಿ, ವಾಪಸ್ ತೊಗೊಂಡ್ಬಿಡ್ತೀವಿ ಅಂತ ಹೇಳಿದ್ರಲ್ಲ ಸ್ವಾಮಿ. ಇವಾಗ ಏನು ಮಾಡಿದ್ರು, ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ರು, ಯಾವಾಗ POK ನಮ್ಮದಾಗೋಗ್ಬಿಡುತ್ತೆ, ಯಾವಾಗ ಅವ್ರನ್ನ ಬಗ್ಗು ಬಡಿದು ಬಿಡ್ತೀವಿ ಅಂತ ಎಲ್ಲರೂ ಕಾಯ್ತಾ ಇರುವಂಥ ಸಂದರ್ಭದಲ್ಲಿ ಇದಕ್ಕಿದ್ದಂಗೆ ನಾವೇನು ಮಾಡಿದ್ವಿ, ಕದನ ವಿರಾಮ ಘೋಷಣೆ ಮಾಡಿಬಿಟ್ಟಿದ್ವಿ ವಿತೌಟ್ the proper reason, ಏನೂ ಇಲ್ಲದೇ ಕದನ ವಿರಾಮ ಮಾಡಿಬಿಟ್ಟು ಹೇಳ್ತಾರೆ ಆಪರೇಷನ್ ಸಿಂಧೂರ ಯಶಸ್ವಿ ಆಗೋಗ್ಬಿಡ್ತು ಅಂತ. ಹಾಗಾದ್ರೆ ಆ ಆಪರೇಷನ್ ನೀವು ಕೇಳಿದ ಪ್ರಶ್ನೆಗಳಿಗೆ ಈ ಸಿಂಧೂರದ ಉದ್ದೇಶ ಏನು? ಯಾರು ಭಯೋತ್ಪಾದನೆ ಮಾಡಿದ್ದಾರೋ, ಹತ್ಯಾಕಾಂಡ ಮಾಡಿದಾರೋ ಅವರನ್ನು ಹಿಡಿದುಕೊಂಡು ಅವ್ರಿಗೆ ಶಿಕ್ಷಿಸುವುದು. ಯಾರು ಈ ಭಯೋತ್ಪಾದನೆ ಪೋಷಣೆ ಮಾಡ್ತಾ ಇದೆಯೋ ಆ ದೇಶಕ್ಕೆ ಪಾಠ ಕಲಿಸುವುದು. ಹೀಗಾದಾಗ ಹಿಂದೆ ಮಾಡಿದಂಥ ಏನು ಸರ್ಜಿಕಲ್ ಸ್ಟ್ರೈಕ್, ಇವಾಗ ಮಾಡಿದ ಏರ್ ಸ್ಟ್ರೈಕ್, ಏನು ವ್ಯತ್ಯಾಸ? ಇವಾಗ ಹೇಳ್ತಾರೆ ಭಯೋತ್ಪಾದಕರ ಕೇಂದ್ರಗಳನ್ನು ನಾವು ಬಾಂಬ್ ಹಾಕಿದ್ದೀವಿ ಅಂತ.
ಹೆಸರು ವ್ಯತ್ಯಾಸ.
ಆವಾಗ ಅದನ್ನೇ ಮಾಡಿದ್ರಿ, ಇವಾಗ ಅದನ್ನೇ ಮಾಡಿದ್ರಿ, ಅದನ್ನು ಇಲೆಕ್ಷನ್ ಬಳಸ್ಕೊಟ್ರಿ, ಇದನ್ನು ಇಲೆಕ್ಷನ್ ಬಳಸ್ಕೊಳ್ತಾ ಇದ್ದೀರಾ, ಅದನ್ನು ಸಹಿತ ಭಾವ ತೀವ್ರತೆಯನ್ನು ದೇಶ ಪ್ರೇಮದ ಹೆಸರಲ್ಲಿ ಮಾಡಿದ್ರಿ, ಇವತ್ತು ಅದನ್ನೇ ಮಾಡ್ತಾ ಇದ್ದೀರಾ. ಈಗ ತಿರಂಗ ಯಾತ್ರೆ ಅಂತ ಮಾಡ್ತಾ ಇದ್ದೀರಾ. ಹಾಗಾದ್ರೆ ಯಾರು ತಿರಂಗಕ್ಕೆ ಅಪಚಾರ ಮಾಡಿದರು ಸ್ವಾಮಿ? ಇವಾಗ ಒಬ್ಬರಾದರೂ ತಿರಂಗಕ್ಕೆ ಅಪಚಾರ ಮಾಡಿದವರು ಇದ್ರೆ ಹೇಳಿ, ಇಡೀ ದೇಶದಲ್ಲಿ ಅಪಚಾರ ಮಾಡಿದರೆ ಅದು ನಿಮ್ಮ ಕೇಂದ್ರ ಸರ್ಕಾರ ಮತ್ತು ಅದರ ನಾಯಕತ್ವ. ಯಾಕೆ ಅಂತಂದರೆ ಈಗ ಬೇರೆ ದೇಶದವರ ಕೈಯಲ್ಲಿ, ಬೇರೆ ದೇಶದ ಅಧ್ಯಕ್ಷನ ಕೈಯಲ್ಲಿ ನಮ್ಮ ಜುಟ್ಟನ್ನು ಕೊಟ್ಟಿದ್ದೀವಿ. ಅವನು ಅಲ್ಲಾಡ್ಸೋದನ್ನ ಹಿಡಿದುಬಿಟ್ಟು, ಏಯ್ ನಾನು ಸೀಸ್ ಫೈರ್ ಅಂದ್ರೆ ನಿಲ್ಲಿಸ್ಬೇಕು, ನಾನು ವ್ಯಾಪಾರ ಮಾಡ್ಬೇಕಂತ ಮಾಡ್ಬೇಕು, ನಿಮಗೆ ಟ್ಯಾಕ್ಸ್ ಜಾಸ್ತಿ ಮಾಡಿದ್ರೆ ಸುಮ್ಮನೆ ಇರಬೇಕು, ನಾವು ಹೇಳ್ದಂಗೆ ನೀವು ಕೇಳಬೇಕು, ಈ ರೀತಿಯಾದಂಥದ್ದು. ಇದಕ್ಕೆ ವಿಶ್ವಗುರು ಅಂತಾರೇನ್ರಿ? ಇದಕ್ಕೆಲ್ಲರಿಗೂ ನಮ್ಮ ಸ್ವಾಭಿಮಾನವನ್ನು ನಾವು ಮಾರಕ್ಕಾಗುತ್ತಾ? ಸೊ ಅಲ್ಲಿ ಅವರು ಟ್ರಂಪ್ ಬಾಯ್ಬಿಡ್ಕೊಳ್ತಾ ಇದ್ದಾರೆ, ಹೋದಲ್ಲೆಲ್ಲ ಇಲ್ಲಿ ಮೋದಿ ಹೇಳ್ತಾ ಇದ್ದಾರೆ, ಇಲ್ಲ ಟ್ರಂಪ್ ಹೇಳಿದ್ದೇನಿಲ್ಲ, ಅದನ್ನು ನಾವು ಒಪ್ಪೋದಿಲ್ಲ, ಆಯಿತಾ.
ಆಮೇಲೆ ನೋಡಿ ಇದು ಹೆಂಗಿರುತ್ತೆ ಅಂದರೆ,
ಅವರು ಗೋಳಾಡ್ಬಿಟ್ರಂತೆ, ಪಾಕಿಸ್ತಾನದವರು ಬಂದು ಯುದ್ಧ ನಿಲ್ಲಿಸಿ ನಿಲ್ಲಿಸಿ ಅಂತ ಗೋಳಾಡ್ಬಿಟ್ರಂತೆ. ಅದಕ್ಕೆ ಇವರು ಕರುಣೆ ಉಕ್ಕಿಬಿಟ್ಟು ಅದನ್ನು ನಿಲ್ಲಿಸ್ಬಿಟ್ರಂತೆ.
ಯುದ್ಧದಲ್ಲಿ ಕರುಣೆ ಅನ್ನೋ ಮಾತೆಲ್ಲ ಇಲ್ಲ. ಯುದ್ಧ ಭೂಮಿಲಿ ಯಾವ ಕರುಣೆ ಮಾತು?
ಯುದ್ಧ ಮಾಡಬೇಕು ಅಂತ ಇಲ್ವಲ್ಲ ಸರ್, ಇವ್ರದ್ದು ಹೇಳ್ತೀನಿ ಕೇಳಿ, ಬರೀ ಶೋ ಅಪ್ಪು. ಯುದ್ಧ ಮಾಡಬೇಕು ಅಂತಿಲ್ಲ, ಬರೀ ಶೋ ಅಪ್ ಮಾಡಬೇಕು. ಇಲ್ಲ ಅಂದರೆ ಮ್ಯಾರಥಾನ್ ಮೀಟಿಂಗ್ಸ್ಗಳನ್ನು ಮಾಡ್ತಾ ಇದ್ದಾರೆ. ನೆನಪಿಟ್ಕೊಳ್ಳಿ, ಅವತ್ತಿನಿಂದ ಹಿಡಿದು ಇವತ್ತಿನವರೆಗೂ ದಿನಕ್ಕೆ 3 ಮೀಟಿಂಗ್, 4 ಮೀಟಿಂಗು ಸಭೆಗಳನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಇಲ್ಲೊಂದು ಭಾಳ ಇದು ಜ್ಞಾಪಕ ಆಗುತ್ತೆ ನನಗೆ. ಏನು ಅಂತಂದರೆ, ಮೊದಲನೇ ದಿವಸ ಎರಡನೇ ದಿವಸ ಒಂದು ಹೇಳಿಕೆ ಕೊಟ್ಟರು ಮೋದಿ ಸಾಹೇಬರು. ಏನಂದರೆ, ಅಥವಾ ಗೃಹ ಇಲಾಖೆ ಗೃಹ ಮಂತ್ರಿಯೂ ಸಹಿತ, ಏನಂದರೆ ನಮ್ಮ ಸೈನ್ಯಕ್ಕೆ ನಾವು ಇದನ್ನು ಕೊಟ್ಬಿಟ್ಟಿದ್ದೀವಿ, ಏನು ಪೂರ್ಣ ಪ್ರಮಾಣವಾದಂಥ ಸ್ವಾತಂತ್ರ್ಯವನ್ನು ಕೊಟ್ಟುಬಿಟ್ಟಿದ್ದೇವೆ. ಗಮನ ಇಟ್ಕೊಳ್ಳಿ ಸರ್, ಇದು ಮಜಾ ಹೇಗಿದೆ ಅಂತಂದರೆ, ಪೂರ್ಣ ಪ್ರಮಾಣದ ಸ್ವಾತಂತ್ರ್ಯ ಅಂದರೆ ಅವ್ರು ಏನು ಬೇಕಾದ ಕಾರ್ಯಾಚರಣೆ ಮಾಡಿಬಿಡ್ಬೋದು, ನಾವು ಅಡ್ಡ ಬರೋದಿಲ್ಲ. ಓಕೆನಾ? ಭಾಳ ಖುಷಿ ಆಯ್ತು ನಮಗೆಲ್ಲ. ಸೈನ್ಯ ಅಂದರೆ ಸುಮ್ಮನೆ ಅಲ್ಲ ಸರ್ ಅದು, ಆಯಿತಾ?
ಹೌದು.
ಅದು ಏನಿದ್ರೂ ಧ್ವಂಸ ಮಾಡ್ಕೊಂಡು ಬರುತ್ತೆ ಅದು. ಅದಕ್ಕೆ ಅವರು ಒಬ್ಬ ಸೈನ್ಯಾಧಿಕಾರಿ ಹೇಳ್ತಾನೆ, ಹೇಳಿಕೆ ಕೊಡ್ತಾನೆ, ಏನಂದರೆ ನಾವು ಯುದ್ಧದಲ್ಲಿ ಎಷ್ಟು ಹೆಣಗಳು ನಮ್ಮವರಾಗಲಿ ಅವ್ರದ್ದಾಗಲಿ ಬಿದ್ದಿದಂತ ಲೆಕ್ಕ ಹಾಕೋದಿಲ್ಲ, ನನಗೆ ಟಾರ್ಗೆಟ್ ಮಾತ್ರ ಮುಖ್ಯ, ನಾವು ಏನು ಗುರಿ ಇಟ್ಟಿದ್ದೀವೋ ಅದನ್ನು ಮಾತ್ರ ಯಶಸ್ವಿ ಮಾಡಬೇಕಾಗಿರೋದು ನಮ್ಮ ಕೆಲಸ ಅಂತ. ಅದು ಸೈನ್ಯ, ಆಯಿತಾ? ಒಂದು ಸರ್ತಿ ಅವ್ರಿಗೆ ನೀವು ಫ್ರೀನೆಸ್ ಕೊಟ್ಟ ಮೇಲೆ, ನೀವು ದೇಶಕ್ಕಾಗಿ ಏನು ಬೇಕಾದ ಡಿಸಿಷನ್ ತೊಗೊಳ್ಳಿ ಅಂತ ಮಾಡಿದ ಮೇಲೆ ಮತ್ತೆ ಮತ್ತೆ ಸಭೆಗಳನ್ನು ಮಾಡಿ, ಮತ್ತೆ ಸೈನ್ಯಾಧಿಕಾರನೇ ಕರೆಸಿ ಕರೆಸಿ ಕೂಡಿಸಿ ಅವ್ರ ಹತ್ರ ಬರೀ ಮಾತುಕತೆಗಳನ್ನು ಮಾಡಿ, ಕೊನೆಗೆ ಯಾರು ಯುದ್ಧ ವಿರಾಮವನ್ನು ಘೋಷಿಸಬೇಕಾಗಿತ್ತು? ಅವ್ರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ರೆ ತಾನೆ, ಅವರು ನಿರ್ಧಾರ ಮಾಡಬೇಕಲ್ವ ಯುದ್ಧ ಮಾಡಬೇಕೋ ಬೇಡವಾ ಅಂತ. ಅದನ್ನು ಬಿಟ್ಬಿಟ್ಟು ಇವರೇ ಅವರ ಕೈ ಕಾಲು ಕಟ್ಟಿ ಹಾಕ್ಬಿಟ್ರಲ್ಲ ಸೈನ್ಯದ್ದು, ಮಾಡಬೇಡ, ನಿಲ್ಲಿಸ್ಬಿಡಿ ನಾಳೆಯಿಂದ. ಇವರು ಇಲ್ಲಿ ಮೋದಿ ಸಾಹೇಬರು ಹೇಳಿದ್ದು ಅವತ್ತೇ ರಾತ್ರಿ ಅದೇ ಪಾಕಿಸ್ತಾನದಿಂದ ಅಪ್ರಚೋದಿತವಾದ ದಾಳಿ ನಡೆದಿದೆ. ಇವರು ಹೇಳ್ತಾರೆ ಒಂದು ಬುಲೆಟ್ ಅಲ್ಲಿಂದ ಹಾರಿಬಿಟ್ರೆ ಇಲ್ಲಿ ಪಿರಂಗಿ ಹಾರಿಸ್ತೀವಿ ಅಂತ ಹೇಳಿದರು. ಒಂದಲ್ಲ ಸ್ವಾಮಿ, ಅವ್ರು ಹಲವಾರು ಡ್ರೋನ್ಗಳನ್ನು ನಿನ್ನೆ 8 ಗಂಟೆಗೆ ಭಾಷಣ ಮಾಡ್ತಾರೆ ಯಾರೋ ದೇಶವನ್ನು ಉದ್ದೇಶಿಸಿ ಪ್ರಧಾನಿಗಳು, ಮಾನ್ಯ ಪ್ರಧಾನಿಗಳು ಮಾಡಿದ್ದ ದಿವಸನೇ ರಾತ್ರಿ ಹೊತ್ತಲ್ಲಿ ಮತ್ತೆ ಡ್ರೋನ್ ದಾಳಿಯಾಗಿದೆ ಅಲ್ವಾ?
ನರೇಂದ್ರ ಮೋದಿ. ಹೌದು.
ಹಾಗಾದ್ರೆ ಏನು ಮರ್ಯಾದೆ ಕೊಟ್ಟರು ನಿಮಗೆ ಅವರು? ಅವ್ರಿಗೆ ಕೊಡ್ತಾ ಇರೋ, ನಿಮಗೆ ಕೊಡ್ತಾ ಇರೋ ಮರ್ಯಾದೆ ಏನು ಅಂತಂದರೆ, ನೀವೇನು ಹೇಳ್ತೀರಲ್ವಾ ಅದನ್ನೇ ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ನಿಮ್ಮ ಮಾತು ಎಲ್ಲಿ ಹೋಯ್ತು? ಒಂದೇ ಒಂದು ಗುಂಡಿಗೆ ಪಿರಂಗಿ ಅಂದ್ರಲ್ಲ, ಇನ್ನು ಯುದ್ಧ ಹೇಳಿದ್ದು, ಇನ್ನು ಏನಾದರೂ ಒಂದು ದಾಳಿ ಆಗೋಗ್ಬಿಟ್ರೆ ಅದನ್ನು ಯುದ್ಧ ಅಂತ ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿದ್ರಲ್ಲ ಸ್ವಾಮಿ, ಏನೂ ಮಾಡಲಿಲ್ವಲ್ಲ? ಯಾಕೆಂದರೆ ಇವರು ತಮ್ಮ ಜುಟ್ಟು ಮತ್ತು ಜನುವಾರವನ್ನು ಅಮೇರಿಕದ ಅಧ್ಯಕ್ಷನ ಕೈಯಲ್ಲಿ ಕೊಟ್ಟುಬಿಟ್ಟಿದ್ದಾರೆ. ಇವರು ಬರೀ ಪಾತ್ರಧಾರಿಗಳಾಗಿದ್ದಾರೆ, ಸೂತ್ರಧಾರ ಬೇರೆಯಾಗಿದ್ದಾರೆ. ಇದರಿಂದಾಗಿ ದೇಶ ಪ್ರೇಮ
ಗೊತ್ತಾಯ್ತು. ಈ ವೈಫಲ್ಯಗಳನ್ನು ಮುಚ್ಚಿಡೋಕ್ಕೋಸ್ಕರ ಈಗ ತಿರಂಗ ಯಾತ್ರೆ ಮಾಡ್ತಿದ್ದಾರೆ, ಸರಿ. ನಂದು ಇನ್ನೊಂದು ಪ್ರಶ್ನೆ ಏನು ಅಂತಂದರೆ, ಈ ತಿರಂಗ ಯಾತ್ರೆ BJPಗೆ ಹೊರತಾದಂಗೆ ನಡೀತಿರೋದಂತೆ, ಇದರಲ್ಲಿ ಯಾರು ಬೇಕಾದ್ರೂ ಪಾಲ್ಗೊಳ್ಬೋದಂತೆ, ಓಕೆ ಫೈನ್. ಬೇರೆ ಯಾರ ಮನೆ, ಎಲ್ಲರ ಮನೆ, ಎಲ್ಲರ ಕಚೇರಿ, ಇಲ್ಲೆಲ್ಲ ಅವರು ತಿರಂಗ ಆರಿಸ್ಲಿ, ಫೈನ್. RSS ಕಚೇರಿ ಮೇಲೂ ಆರಿಸ್ತಾರ?
RSS ಕಚೇರಿ ಮೇಲೆ ಯಾಕೆ ಹಾರಿಸ್ಬೇಕು?
ದೇಶದ ಬಾವುಟ ತಾನೇ
ಎಲ್ಲಿದೆ ದೇಶಕ್ಕೆ ಅವ್ರಿಗೆ ಏನು ಸಂಬಂಧ? ಅವ್ರ ದೇಶನೇ ಬೇರೆ ಇದೆ, ಅವ್ರ ಆಲೋಚನೆ ಕ್ರಮನೇ ಬೇರೆ, ಅವ್ರ ಸಂವಿಧಾನನೇ ಬೇರೆ ಇದೆ. ಇವತ್ತವರೆಗೂ ಈ ಸಂವಿಧಾನವನ್ನು ಒಪ್ಕೊಂಡಿಲ್ಲ. ಇವತ್ತವರೆಗೂ ಸಹಿತ ಆರ್ಗನೈಸರ್ ಪತ್ರಿಕೆಯಲ್ಲಿ ಮೊಟ್ಟ ಮೊದಲನೇದಾಗಿ ಅವ್ರು ಹೇಳೋದು ಏನು ಅಂತಂದರೆ,
ಆಯ್ತು. ಮತ್ತು ಹಂಗಿದ್ರೆ ನೀವ್ಯಾಕೆ ಇಡೀ ದೇಶಕ್ಕೆಲ್ಲ ಉಪದೇಶ ಕೊಡ್ತೀರಿ, ತಿರಂಗ ಯಾತ್ರೆ ಪಾಲ್ಗೊಳ್ಳಿ, ದೇಶ ಪ್ರೇಮ ವ್ಯಕ್ತಪಡಿಸಿ, ನೀವು ಭಾವೈಕ್ಯರಾಗಿರಿ, ಅದು ಇದು ಅಂತ ಯಾಕೆ ಸ್ವಾಮಿ ಉಪದೇಶ ಕೊಡ್ತೀರಿ?
ಅದು BJP ರಾಜಕೀಯ, RSS ರಾಜಕೀಯ ಅಲ್ಲ.
RSSನವರು ಇವತ್ತರೆಗೂ ಹೇಳ್ತಾ ಇಲ್ಲ.
ಅಟ್ಲೀಸ್ಟ್ ಅದನ್ನು ಸ್ಪಷ್ಟಪಡಿಸಲಿ, BJPಗೂ RSSಗೂ ಸಂಬಂಧ ಇಲ್ಲ ಅಂತ.
ಬೇಕಂದಾಗ ಸಂಬಂಧ ಇರುತ್ತೆ, ಬೇಡದಾಗ ಸುಮ್ಮನೆ ಇರ್ತಾರೆ. ಅವರು ತಮ್ಮ ಅಗತ್ಯಕ್ಕೆ ಮಾತ್ರ ನೋಡ್ಕೊಂಡಿರ್ತಾರೆ. ಇದೇ ಮೋದಿ ಸಾಹೇಬರು ದೇಶದ ಬಾವುಟ ತೊಗೊಂಡು ಬೆವರು ಒರೆಸ್ಕೊಂಡ್ರು ಯಾವುದೋ ಒಂದು ಯೋಗ ಸಮ್ಮೇಳನದಲ್ಲಿ ಅಲ್ವಾ?
ಹೌದು.
ಅದು ಮಾಡಿದ ಅಪಚಾರ ಅಲ್ವಾ? ಅಂದರೆ ಇವ್ರಿಗೆ ಯಾರಿಗೂ ಸಹಿತ ದೇಶ ಪ್ರೇಮ ಅನ್ನೋದು ರಾಜಕಾರಣ, ರಾಷ್ಟ್ರ ಪ್ರೇಮ ಅನ್ನೋದು ಇವರ ಉದ್ದೇಶವನ್ನು ಮುಟ್ಟಲು ಇರ್ತಕ್ಕಂಥ ಬರೀ ಮೆಟ್ಟಲು. ಇಂಥ ಸಂದರ್ಭದಲ್ಲಿ ತಿರಂಗ ಯಾತ್ರೆ ಮಾಡಿ ಸಂತೋಷ, ತಿರಂಗ ಯಾತ್ರೆ ಮಾಡಿ ಬೇಡ ಅನ್ನೋದಿಲ್ಲ, ಆದರೆ ಏನಕ್ಕೆ ಮಾಡ್ತಾ ಇದ್ದೀರಿ? ಈಗ ತಿರಂಗ ಯಾತ್ರೆ ಅಂದರೆ ನಮ್ಮ ದೇಶಕ್ಕೆ ಏನು ಅಪಾಯ ಆಗಿದೆ, ನಮ್ಮ ಧ್ವಜಕ್ಕೆ ಏನು ಅಪಾಯ ಆಗಿದೆ, ಯಾರಿಂದ ಅಪಾಯ ಆಗಿದೆ, ಅದನ್ನು ನಾವು ನಿವಾರಿಸ್ಕೊಳ್ಳೋಕೆ ನಿಮ್ಗೆ ಸಾಮರ್ಥ್ಯ ಇದೆಯಾ ಇಲ್ವಾ? ಆಯಿತು, ಯಾವುದೋ ಒಂದು ದೇಶ ಬಂತು ಅನಾಹುತಕಾರಿ ಕೆಲಸಗಳನ್ನು ಮಾಡ್ತು ಅಂತಂದರೆ ಅದನ್ನು ನೀವು ಎದುರಿಸಬೇಕು, ಅದು ಅವ್ರಿಗೆ ಪಾಠ ಕಲಿಸ್ಬೇಕು, ಪ್ರತೀಕಾರ ತೆಗೆದುಕೊಳ್ಬೇಕು. ಅದು ಬಿಟ್ಬಿಟ್ಟು ಇಲ್ಲಿ ಯಾತ್ರೆ ಮಾಡಿದರೆ ಏನ್ರಿ ಆಗುತ್ತೆ? ನಿಮ್ಮ ಯಾತ್ರೆ ಸೈನ್ಯಕ್ಕೆ ಕೊಟ್ಟಿರ್ತಕ್ಕಂಥ ಏನು ಪೂರ್ತಿ ಫ್ರೀಡಮ್, ಸ್ವಾತಂತ್ರ್ಯವನ್ನೇ ಕಿತ್ತುಕೊಂಡಿರ್ತಕ್ಕಂಥವ್ರು ನೀವು. ಅದಕ್ಕಿಂತ ದೇಶದ್ರೋಹ ಬೇಕಾ ನಿಮಗೆ? ಏನನ್ನ ನೀವು ಸಮರ್ಥನೆ ಮಾಡಿಕೊಳ್ತಾ ಇದ್ದೀರಿ ತಿರಂಗ ಯಾತ್ರೆಯಿಂದ? ದೇಶಪ್ರೇಮವನ್ನು ನೀವು ಯುದ್ಧಕ್ಕೆ ಹೋಗ್ತೀರಾ ಸ್ವಾಮಿ? ಯಾರೋ ಬಡ ಮಕ್ಕಳು ಅಲ್ಲಿ ಸೈನಿಕರು ಯುದ್ಧ ಮಾಡ್ತಾ ಇದ್ದಾರೆ, ಇವ್ರ ಮಕ್ಕಳು ಎಲ್ಲರೂ ಸಹಿತ ಇಲ್ಲಿ ಎಲ್ಲ ಖುಷಿಯಾಗಿದ್ದಾರೆ. ಇಂಥ ಸಂದರ್ಭದಲ್ಲಿ ನೀವು ತಿರಂಗ ಯಾತ್ರೆ ಅನ್ನೋದನ್ನು ಒಂದು ಬಾಲಿಶವಾದಂಥ ಒಂದು ಯಾತ್ರೆ ಆಗುತ್ತೆ ಇವಾಗ ನಿಮ್ಮದು. ನಿಮ್ಗೆ ಇದು ಬೇಕಾಗಿಲ್ಲ. ನೀವು ಮಾಡಬೇಕಾ ಇವಾಗ ಟ್ರಂಪ್ ವಿರೋಧಿ ಯಾತ್ರೆ ಮಾಡಿ, ಬೇಡ ಅನ್ನೋದಿಲ್ಲ. ಟ್ರಂಪ್ ವಿರೋಧಿ, ಅವನು ಟ್ರಂಪ್ ಇದಾನಲ್ಲ, ನಮ್ಮ ದೇಶಕ್ಕೆ ಅಪಾಯಕಾರಿಯಾಗಿದ್ದಾನೆ, ಅದಕ್ಕೆ ಟ್ರಂಪ್ ಬಗಾವೋ ದೇಶ ಬಚಾವೋ ಈ ಥರ ಮಾಡಿದ್ರೆ ಮಾಡಿ, ಬೇಡ ಅನ್ನೋದಿಲ್ಲ ನಾವು, ಆಯಿತಾ? ಅಷ್ಟು ಮಿಕ್ಕಿ ಇವ್ರೇನು ಇಷ್ಟು ದಿವಸ ಯುದ್ಧ ಯುದ್ಧ ಅಂತಿದ್ರಲ್ಲ, ಯುದ್ಧ ಮುಂದುವರಿಸಿ,
ಅಭಿಯಾನ ಮಾಡಲಿ.
ಅಭಿಯಾನ ಮಾಡಿ, ಯುದ್ಧ ಮುಂದುವರಿಸಿ, ಯುದ್ಧ ಬೇಕು ನಮಗೆ ಅಂತ ಮಾಡ್ತೀರಾ, ಮಾಡಿ, ಬೇಡ ಅನ್ನೋದಿಲ್ಲ. ಅದೆಲ್ಲವನ್ನು ಬಿಟ್ಬಿಟ್ಟು ನಿಮಗೇನನ್ನ ನಿಮಗೆ ನೀವು ಅಂದ್ಕೊಂಡಿದ್ರೋ, ಏನನ್ನ ಇಷ್ಟು ದಿವಸ ಭಾಷಣ ಮಾಡಿದ್ರೋ, ಏನು ಘೋಷಣೆ ಮಾಡಿದ್ರೋ ಅದು ವಿರುದ್ಧವಾದ ನಿರ್ಣಯವನ್ನು ನಿಮ್ಮದೇ ಪ್ರಧಾನಿ ತೆಗೆದುಕೊಂಡಾಗ ಅದನ್ನು ವಿರೋಧಿಸಬೇಕಾ, ಸಮರ್ಥಿಸ್ಕೋಬೇಕಾ?
Thank you sir, ಇಷ್ಟೊತ್ತು ಮಾತಾಡಿದ್ರಿ. ವೀಕ್ಷಕರೇ, ಅದು ನಾನು ನಿಮ್ಗೆ ಬಿಡ್ತೀನಿ. ಇವು BJPಯ ಈ BJP ಏನು ತಿರಂಗ ಯಾತ್ರೆಯನ್ನು ವಿರೋಧಿಸ್ಬೇಕಾ ಸಮರ್ಥಿಸ್ಬೇಕಾ ಅನ್ನೋದನ್ನ ನಿಮ್ಗೆ ಬಿಡ್ತೀನಿ, ನೀವೇ ನಿರ್ಧರಿಸಿ. ಹಾಗಂತೇಳಿ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ಅದಕ್ಕೂ ಮೊದಲು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.